ಕಳೆದ ಎರಡು ವರ್ಷಗಳಿಂದ ಈ ಅಭಿವೃದ್ಧಿ ಕೆಲಸಗಳ ಕುರಿತಾಗಿರ್ಬೋದು ಅಥವಾ ಯಾವುದೇ ಹೊಸ ಯೋಜನೆಗಳ ತಂದಿರೋದ ವಿಚಾರ ಆಗಿರ್ಬೋದು, ನಿಷ್ಕ್ರಿಯ ಆಡಳಿತದ ಕುರಿತಾಗಿ ಎಲ್ಲೂ ಕೂಡ ಧ್ವನಿ ಎತ್ತಾ ಇಲ್ಲ ಅಲ್ಲ.
ಧ್ವನಿ ಎತ್ತಿದ್ರು ಕೇಳಿಸ್ಕೊಂಡ್ ರೀತಿ ಇದಾರೆ ಅಂದ್ರೆ ಏನ್ ಮಾಡಕ್ಕಾಗತ್ತೆ? ಅದೇನೋ ಗಾದೆ ಹೇಳ್ತಾರೆ, ಏನೋ ಮುಂದೆ ಏನೋ ಕಿಂದ್ರಿ ಬಾರಿಸಿದ್ರು ಅಂತ ಹಂಗಾಗುತ್ತೆ ಅಂತ ಮಾಡಿ. ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ ಶಾಸಕರೇ ಅಂದ್ರೆ ತಾಲೂಕಿನ ಮಾಜಿ ಬ್ಲಾಕ್ ಅಧ್ಯಕ್ಷರು ಬಿಜೆಪಿ ಬಾಯಿ ಮುಚ್ಚಿ ಅಂದ್ರು.
ಮೇಘದ ಭಾಗದಲ್ಲಿ ಭಾರಿ ಪ್ರಮಾಣದ ಅನಾಹುತಗಳು ಸಂಭವಿಸಿರುವಂತದ್ದು. ಈ ಅನಾಹುತಗಳ ಕುರಿತ ಇನ್ನೂ ಕೂಡ ಎಲ್ಲೂ ಕೂಡ ಕೆಲಸಗಳು ಇನ್ನೂ ಕೂಡ ಕೆಲವೊಂದು ಭಾಗದಲ್ಲಿ ಪ್ರಾರಂಭವಾಗಿಲ್ಲ. ಇದ್ರ ವಿರುದ್ಧವಾಗಿ ನಿಮ್ಮ ಹೋರಾಟಗಳು ಯಾವ ರೀತಿ?
ಅಂದ್ರೆ ನಮ್ ಕ್ಷೇತ್ರ ಕರ್ನಾಟಕದಲ್ಲಿ ಇದೆ ಅನ್ನೋದು ಪ್ರೂವ್ ಆಗಿದೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೂ ಡೆವಲಪ್ ಆಗ್ತಿಲ್ಲ. ಆದ್ರೆ ಅಲ್ಲಿ ಸ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಕಡೆ ಎಲ್ಲಾ ಕ್ಷೇತ್ರಗಳಲ್ಲೂ ವರ್ಕ್ ಆಗ್ತಿದೆ. ಅಲ್ಲಿ
ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ವಿರುದ್ಧ ಹೋರಾಟ ಮಾಡಿ ನಿಮ್ಗೆ ನಿಮ್ಮ ಬೋರ್ಡ್ ತರುವ ವಿಶ್ವಾಸ ಇದೆಯಾ?
ಗೊತ್ತಾಯ್ತಾ, ಸ್ವಲ್ಪ ಜನನ ಆ ಹೈಜಾಕ್ ಮಾಡ್ಕೊಂಡು ಕೂರ್ಸ್ಕೊಂಡಿದ್ರು, ಕರ್ಕೊಂಬಂದು ಓಟ್ ಹಾಕ್ತಿದ್ರು ಅಂತ. ನಾವೆಲ್ಲ ಆ ರೀತಿ ಮಾಡ್ಲಿಲ್ಲ ನೋಡ್ರಿ. ಚುನಾವಣೆ ಮಾಡ್ಬೇಕಾದ್ರೆ ನೇರವಾಗಿ ಧೈರ್ಯವಾಗಿ ಚುನಾವಣೆ ಮಾಡ್ಬೇಕು.
ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನ ನಮ್ಮ ಜೊತೆ ಏನು ಪ್ರಸ್ತುತ ನಡೀತಿರುವಂತಹ ರಾಜಕೀಯ ಬೆಳವಣಿಗೆಗಳಾಗಿರ್ಬೋದು, ಹಾಗೆ ಏನು ಸೊಸೈಟಿಯ ಚುನಾವಣೆ ಆಗಿರ್ಬೋದು, ಪಕ್ಷ ಸಂಘಟನೆ ಆಗಿರ್ಬೋದು, ಹಾಗೆ ರೈತರ ಸಮಸ್ಯೆಗಳು, ಹಾಗೆ ರಾಜ್ಯ ಸರ್ಕಾರದ ವಿಚಾರಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡೋದು ನಮ್ಮ ಜೊತೆ ಸ್ವತಃ ಏನು ಬಿಜೆಪಿಯ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಹಾಗೂ ಬಿಜೆಪಿಯ ಮುಖಂಡರಾಗಿರುವಂತಹ ಶ್ರೀಯುತ ಸಂತೋಷ್ ಅವ್ರನವರು ನಮ್ಮ ಜೊತೆ ಇದ್ದಾರೆ. ಸಂತೋಷ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಸಂತೋಷ್ ಅವರೇ, ಏನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲಕ್ಕೆ ಹೊಸದಾದ ಒಂದು ಆಡಳಿತ ಇದು ಬಂದ ನಂತರ ಆ, ನೀವೀಗ ರೈತ ಮೋರ್ಚಾದ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತದ್ದು, ನಿಮ್ಮದೇ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ. ರೈತ ಮೋರ್ಚಾ ಅಧ್ಯಕ್ಷರಾಗಿ ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿ ನಡೀತಾ ಇದೆ?
ರೈತ ಮೋರ್ಚಾ ಅಧ್ಯಕ್ಷ ಆದ್ಮೇಲೆ ನಾವಂದ್ರೆ ಈಗ ಏನು ಮಂಡಲ ಫುಲ್ ಸಮಿತಿ ರಚನೆ ಆದ್ಮೇಲೆ ಎಲ್ಲ ಮೋರ್ಚಾಗಳನ್ನ ರಚನೆ ಮಾಡಿದೀವಿ. ಆ ರಚನೆ ಪ್ರೋಸೆಸ್ ನಡೀತಿದೆ. ರೈತರಿಗಾಗಿ ಹೋರಾಟ ಇದುವರೆಗೆ ಮಾಡಿಲ್ಲ. ಈಗಾಗಲೇ ಸುಮಾರು ಸಮಸ್ಯೆಗಳು ರೈತರ ಪರವಾಗಿದೆ, ರೈತರ ತೊಂದರೆ ಅನುಭವಿಸ್ತಾ ಇದ್ದಾರೆ. ಸದ್ಯ ಈಗಾಗಲೇ ಈಗೇನೆಲ್ಲ ರೈತರು ಬ್ಯುಸಿ ಇದ್ದಾರೆ, ಕಾಫಿ, ಅಡಿಕೆ ಕೊಯ್ಲು ಮತ್ತೆ ಬೇರೆ ಬೇರೆ ಕೆಲಸದಲ್ಲಿ. ಇದರ ನಂತರ ಇದಕ್ಕೊಂದು ಸರಿಯಾದ ಹೋರಾಟ ಮಾಡ್ಬೇಕು ಅಂತ ಯೋಚನೆ ಮಾಡಿದೀವಿ. ಯಾಕಂತ ಹೇಳಿದ್ರೆ ರೈತರಿಗೆ ಸಿಗ್ಬೇಕಾದಂತ ಸವಲತ್ತುಗಳು ಸಿಗ್ತಾ ಇಲ್ಲ. ಜೊತೆಗೆ ಆ ಸರ್ಕಾರದಿಂದ ಬರುವ ಏನು ಕೊಳೆ ರೋಗದ ಪರಿಹಾರಗಳು, ಬೇರೆ ಬೇರೆ ಏನ್ ಸಮಸ್ಯೆಗಳಿದೆ, ಅದಕ್ಕೆ ಯಾವುದಕ್ಕೂ ರೈತರ ಪರವಾಗಿ ಸ್ಪಂದನೆ ಆಗ್ತಿಲ್ಲ. ಹಾಗಾಗಿ ಕೆಲವೇ ದಿನಗಳಲ್ಲಿ ನಾವು ಒಂದು ಹೋರಾಟವನ್ನ ಯೋಚನೆ ಮಾಡ್ತಾ ಇದೀವಿ.
ಆ, ಸಂತೋಷ್ ಅವರೇ, ಈಗ ಇತ್ತೀಚೆಗಷ್ಟೇ ಶೃಂಗೇರಿ ಕ್ಷೇತ್ರದ ಕೊಪ್ಪ, ಶೃಂಗೇರಿ, ನರಸಿಂಹರಾಜಪುರ ಮೂರು ತಾಲೂಕಿನಲ್ಲೂ ಕೂಡ ಸೊಸೈಟಿಗಳ ಚುನಾವಣೆ ನಡೆದಿರುವಂತದ್ದು. ನೀವು ಕೂಡ ಹೇರೂರಿನ ಸೊಸೈಟಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕೇವಲ ಬೆರಳೆಣಿಕೆಯಷ್ಟು ಮತಗಳ ಅಂತರದಲ್ಲಿ ಸೋಲನ್ನು ಕಂಡಿರ್ಬೋದು. ಆ ಸೋಲನ್ನಿಗಿಂತ ಇದೊಂದು ಸೋತು ಗೆದ್ದರು ಈ ರೀತಿಯಾದ ಒಂದು ಮಾತುಗಳ ಕಡೆ ಬರ್ತದೆ. ಅಂದ್ರೆ ಒಂದು ವಿರೋಚಿತವಾದ ಸೋಲಾಗಿರುವಂತದ್ದು. ಆ ನಿರ ಒಂದು ಭಾರಿ ಪ್ರಮಾಣದ ಪೈಪೋಟಿಯನ್ನು ನೀಡಿದ್ರೆ ಕೆಲವು ಮತಗಳ ಅಂತರದಲ್ಲಿ ಸೋಲನ್ನು ಕಂಡಿದೆ. ಹೇಗಿತ್ತು ಈ ಒಂದು ಚುನಾವಣೆಯ ಹೋರಾಟ?
ಚುನಾವಣೆ ಅಂತಂದ್ರೆ ನಾವು ಪ್ರತಿ ಚುನಾವಣೆಯಲ್ಲಿ ನಮ್ಮ ಹೋರಾಟ ಇದೇ ರೀತಿ ನೇರವಾಗಿ ಚುನಾವಣೆಗೆ ಇಳಿತೀವಿ. ಯಾವುದೇ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇಲ್ಲ. ನೇರ ಚುನಾವಣೆಗೆ ನಮ್ಮ ಪಕ್ಷದ ಪರವಾಗಿ ಹೋರಾಟವನ್ನ ನೇರವಾಗಿ ಮಾಡ್ತೀವಿ. ಅದೇ ತರ ಈ ಸರಿನೂ ಸೊಸೈಟಿಯಲ್ಲಿ ನೇರವಾಗಿ ಚುನಾವಣೆ ಮಾಡಿದೀವಿ.
ನಮಗೆ ಅದೃಷ್ಟ ಎಲ್ಲ ಬಿಟ್ರೆ ಜನ ನಮಗೆ ಮತ ಕೊಟ್ಟಿದ್ದಾರೆ. ಈ ಸರಿ ಹೇರೋ ಸೊಸೈಟಿಯಲ್ಲಿ ಆಡಳಿತ ಮಂಡಳಿನ ಚೇಂಜ್ ಮಾಡ್ಬೇಕಂತೇಳಿ ತುಂಬಾ ಜನಕ್ಕೆ ಅಪೇಕ್ಷೆ ಇತ್ತು. ಆದ್ರೆ ಏನೋ ನಮ್ದು ಯೋಗ ಸರಿ ಇಲ್ವೇನೋ ನಾನು ಸೋತಿರ್ಬೋದು. ಆದ್ರೆ ಹೋರಾಟ ನಿರಂತರ, ಪಕ್ಷದ ಕೆಲಸ ನಿರಂತರ, ಸಂಘಟನೆ ನಿರಂತರ, ನಮ್ಮ ಹೋರಾಟ ಇದೇ ರೀತಿ ಇರುತ್ತೆ. ಆದ್ರೆ ಹೇರೂರಿನ ಸೋಲು ಎಲ್ಲೋ ಒಂದ್ ಸ್ವಲ್ಪ ಮನ್ಸಿಗೆ ಒಂದ್ ಸ್ವಲ್ಪ ಬೇಜಾರಾದ್ರು. ಆ ನಮ್ಮ ಆಡಳಿತ ಮಂಡಳಿ ಕಳೆದ ಬಾರಿ ಎರಡು ಜನ ಇದ್ರು, ಈ ಸರಿ ಐದ್ ಜನ ಆಗಿದ್ದೀವಿ.
ಎಸ್, ನಾನು ಅದೇ ಮಾತಿಗೆ ಬರ್ತಾ ಇದ್ದೆ. ಆ ಏಳು ಐದು ಆಗಿರುವಂತದ್ದು, ಆ ಇನ್ನು ಒಂದು ಸ್ಥಾನ ಬಂದಿದ್ರು ಕೂಡ ನಿಮ್ದೇ ಆದ ನಿಮ್ಮ ಏನು ಡಿಸಿಸಿ ಬ್ಯಾಂಕ್ ಸೂಪರ್ವೈಸರ್ ಮೂಲಕ ನೀವು ಬೋರ್ಡ್ ತರುವ ಸಾಧ್ಯತೆ ಇತ್ತು.
ಬೋರ್ಡ್ ನಮ್ದು.
ಎಲ್ಲೊಂದ್ ಕಡೆ ಬೇಜಾರಿಲ್ವಾ, ಕೇವಲ ಒಂದು ಸ್ಥಾನದಲ್ಲಿ ಐದು ವರ್ಷಗಳ ಆಡಳಿತ ನಿಮ್ ಕೈ ತಪ್ಪಿರುವಂತದ್ದಾಗಿರ್ಬೋದು, ಅಥವಾ ನಿಮ್ದೇ ಆದ ಒಂದು ಬೋರ್ಡ್ ಬರುವ ಅವಕಾಶ ಇತ್ತು, ತಪ್ಪಿರುವಂತದ್ದು ಮನ್ಸಿಗೆ ಬೇಜಾರಿಲ್ವಾ ಅದೀಗ?
ಅದೇ ಅದನ್ನೇ ಹೇಳಿದ್ ನಾನು. ಮನ್ಸಿಗೆ ಬೇಜಾರಂದ್ರೆ ನಾನ್ ಸೋತಿದ್ರಿಂದ ಆ ಸೊಸೈಟಿ ಆಡಳಿತ ನಮ್ಮ ಬಿಜೆಪಿ ತಕ್ಕೆ ಬರೋದು ತಪ್ಪೋಯ್ತು ಒಂದು. ಎರಡನೇದಾಗಿ ರೈತರಿಗೆ ನಾವೇನೋ ಯೋಚನೆ ಮಾಡಿದ್ದು, ಹೊಸ ತರದ ಆಡಳಿತ ಕೊಡ್ಬೇಕು, ರೈತರಿಗೆ ಹಿಂದಿನ ಆಡಳಿತಕ್ಕೂ ನಮ್ಮ ಆಡಳಿತಕ್ಕೂ ತಾಳೆ ಹಾಕಿ ನೋಡುವಂತ ಒಂದು ಆಡಳಿತ ಕೊಡ್ಬೇಕನ್ನೋ ಯೋಚನೆ ತುಂಬಾ ಇತ್ತು. ನಾವು ಗೆಲ್ತೀವಿ ಅನ್ನೋ ಒಂದು ನಂಬಿಕೆನೂ ತುಂಬಾ ಇತ್ತು. ಆದ್ರೆ ಕೊನೆ ಹಂತದಲ್ಲಿ ಕೆಲವರು ಸೋಲ್ಸ್ಲೇಬೇಕು ಅಥವಾ ಇವನ್ ಗೆದ್ರೆ ಅಧಿಕಾರ ಚೇಂಜ್ ಆಗುತ್ತೆ, ಬೇರೆ ಬೇರೆ ಆ ಕುತಂತ್ರಗಳಿಂದ ಯಾವ ಗೆಲುವು ಅವರಿಗಾಗಿದೆ. ನೇರ ಚುನಾವಣೆ ಮಾಡಿದ್ರೆ ನೇರ ಚುನಾವಣೆಯಲ್ಲಿ ನಾವು ಗೆಲ್ತಿದ್ವು, ಅನಿವಾರ್ಯ ಸೋತಿದ್ದೀವಿ. ಆದ್ರೆ ಸೊಸೈಟಿ ಪರವಾಗಿ, ನಮ್ಮ ಭಾಗದ ರೈತರ ಪರವಾಗಿ ಇನ್ ಮುಂದಿನ ಹೋರಾಟ ಇನ್ನೂ ಸ್ಟ್ರಾಂಗ್ ಆಗೇ ಮಾಡ್ತೀವಿ.
ಆ, ಸಂತೋಷ್ ಅವರೇ, ನಾವು ಬಹುತೇಕ ಶೃಂಗೇರಿ ಕ್ಷೇತ್ರದ ಎಲ್ಲಾ ಸೊಸೈಟಿಗಳಲ್ಲಿ ಚುನಾವಣೆ ಆಗಿರುವಂತದ್ದು, ಕೊಪ್ಪ, ಶೃಂಗೇರಿ, ನರ್ಪುಳ ಎಲ್ಲಾ ಸೊಸೈಟಿಗಳಿಗೂ ನಾವು ಏನು ಒಬ್ಬ ಪತ್ರಕರ್ತರಾಗಿ ವಿಸಿಟ್ ಮಾಡೋ ಸಂದರ್ಭದಲ್ಲಿ ಆ ಚುನಾವಣೆ ದಿನ ಏನು ಚುನಾವಣೆ ನಡೆದ ದಿನವೇ ಕೂಡ ಎಲ್ಲ ಕಡೆ ಎಣಿಕೆ ಕೂಡ ಆಗಿರುವಂತದ್ದು. ಹೇರೂರಿನಲ್ಲಿ ಇದ್ದಂತಹ ಒಂದು ಉತ್ಸಾಹ ಆಗಿರ್ಬೋದು, ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ಬಗ್ಗೆ ಮಾತಾಡ್ತಾ ಇದ್ದೇನೆ. ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಾಗಿರ್ಬೋದು, ಎಲ್ಲರೂ ಒಟ್ಟಾಗಿ ನೀವು ಚುನಾವಣೆಯನ್ನ ಸ್ಪರ್ಧೆ ಮಾಡ್ತೀರಾ, ಒಟ್ಟಾಗಿ ಹೋರಾಟವನ್ನ ಮಾಡ್ತೀರಾ, ಇದು ಸತತವಾಗಿ ಇನ್ನೇನು ಬೋರ್ಡ್ ಬರುತ್ತೆ ಅನ್ನುವ ಒಂದು ವಿಶ್ವಾಸದಲ್ಲೂ ಕೂಡ ಇರ್ತೀರಾ, ಅದೇ ಪ್ರಮಾಣದಲ್ಲಿ ಹೋರಾಟ ಮಾಡ್ತೀರಾ. ಏಳು ಐದು ಸ್ಥಾನ ಆಗಿರುವಂತದ್ದು. ಬಹುಶಃ ಶೃಂಗೇರಿ ಕ್ಷೇತ್ರದಲ್ಲಿ ಬಿಜೆಪಿ ಎಲ್ಲೂ ಕೂಡ ಈ ಪ್ರಮಾಣದ ಹೋರಾಟವನ್ನ ಮಾಡಿಲ್ಲ. ಖುದ್ದಾಗಿ ನಾವೇ ವಿಸಿಟ್ ಮಾಡಿದ ಸಂದರ್ಭದಲ್ಲಿ ಈ ರೀತಿಯಾದ ಕಾರ್ಯಕರ್ತರಲ್ಲಿ ಉತ್ಸಾಹ ಆಗಿರ್ಬೋದು, ಕೇವಲ ಹೇರೂರು ಭಾಗದವ್ರು ಮಾತ್ರ ಅಲ್ಲ, ಜೈಪುರದವರು ಕೆಲವರು ಇಲ್ಲಿಗೆ ಬಂದಿದ್ರು ಚುನಾವಣೆ ದಿನ, ಬೇರೆ ಬೇರೆ ಭಾಗದವರು ಕೂಡ ಇಲ್ಲಿಗೆ ಬಂದಿದ್ರು. ಇಡೀ ಮೇಗುಂದ ಹೋಬಳಿಯ ಸಂಪೂರ್ಣವಾದ ಬೆಂಬಲ ಕೂಡ ಒಂದು ಇತ್ತು ಅನ್ನೋ ಅನ್ನೋ ಒಂದು ವಾಸ್ತವಾಂಶ ಕಣ್ಣಿಗೆ ಕಂಡು ಬರ್ತಾ ಇತ್ತು. ಅಂದ್ರೆ ಇವು ಎಲ್ಲದೂ ನೋಡಿದ್ರೆ ಅಂದ್ರೆ ವಾಸ್ತವವಾಗಿ ಹೇರೂರ್ಗೆ ಸಿಕ್ಕಂತಹ ಬೆಂಬಲ ಬಿಜೆಪಿ ಬೇರೆ ಯಾವ ಸೊಸೈಟಿಗಳಲ್ಲೂ ಕೂಡ ಸಿಕ್ಕಿಲ್ಲ. ಅದೇನ್ ಕಾರಣ ಆಯ್ತು ಅಂತ?
ಕಾರಣ ಅಂದ್ರೆ ನಾನು ಹೋಬಳಿ ಅಧ್ಯಕ್ಷ ಆದ್ಮೇಲೆ ಇಡೀ ಹೋಬಳಿಲಿ ಎಲ್ಲಾ ಚುನಾವಣೆಯಲ್ಲಿ ಎಲ್ಲಿ ಏನೇ ಸಮಸ್ಯೆ ಇದ್ರೂ ಭಾಗವಹಿಸ್ತಿದ್ದೆ.
ಆ, ಹಾಗೆ ಮೇಗುಂದ ಹೋಬಳಿ ಬಿಜೆಪಿ ಸ್ಟ್ರಾಂಗ್ ಆಗ್ತಾ ಬರ್ತಾ ಇದೆ. ಮತ್ತೆ ನಿಷ್ಠಾವಂತ ಕಾರ್ಯಕರ್ತರು ತುಂಬಾ ಇದ್ದಾರೆ. ಪಕ್ಷದ ಪರವಾಗಿ ಕೆಲಸ ಮಾಡ್ಬೇಕು, ಪಕ್ಷ ಯಾರನ್ನೇ ಅಭ್ಯರ್ಥಿ ಮಾಡಿದ್ರು ಎಲ್ಲ ಒಗ್ಗಟ್ಟಿಂದ ಚುನಾವಣೆ ಮಾಡ್ಬೇಕು ಅನ್ನೋ ಹುಮ್ಮಸ್ಸು ಕಳೆದ ವಿಧಾನಸಭೆ ಚುನಾವಣೆಯಿಂದ ನೀವು ನೋಡಿದ್ದೀರಿ.
ಎಸ್, ಈ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಬಿಜೆಪಿ ಸೋತಿರ್ಬೋದು. ಸಂತೋಷ್ ಶರ್ಮರ್ ಅವರು ಹೋಬಳಿ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಆರ್ನೂರಕ್ಕೂ ಹೆಚ್ಚು ಓಟ್ಗಳ ಒಂದು ಲೀಡ್ ಕೂಡ ಇದೀಗ ಸಿಕ್ಕಿತ್ತು ಇನ್ನು ನಿಮ್ಮ ಒಂದು ಮೇಗುಂದ ಹೋಬಳಿ. ಅದೇ ಉತ್ಸಾಹ ಈ ಸೊಸೈಟಿ ಚುನಾವಣೆಗೂ ಮುಂದುವರಿತಾ ಅಂತ.
ಹೌದು, ಈಗ ನಾವು ನಾನು ಈ ಪಕ್ಷದ ಜವಾಬ್ದಾರಿ ತಗೊಂಡ್ಮೇಲೆ ನಮ್ಮ ನಾನೇನ್ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡ್ಬೇಕು, ನಾವ್ ಯಾವ್ದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಿದ್ವಿ ಪಕ್ಷದಲ್ಲಿ. ಹಂಗಾಗಿ ನಮ್ಮನ್ನೊಂದಷ್ಟು ಜನ ಗುರುತಿಸ್ತಾರೆ. ಮತ್ತೆ ನಮ್ಮ ಕಾರ್ಯಕರ್ತರಷ್ಟೇ, ಆ ಇವನೊಬ್ಬ ನೇರ ರಾಜಕಾರಣಿ ಅಥವಾ ನೇರವಾಗಿ ಚುನಾವಣೆಯಲ್ಲಿ ಇರ್ತಾನೆ, ನಿಷ್ಠೆಯಿಂದ ಕೆಲಸ ಮಾಡ್ತಾನೆ ಅನ್ನೋ ಒಂದು ಉದ್ದೇಶದಿಂದ ನಮ್ ಜೊತೆ ಒಂದಷ್ಟು ಎಲ್ಲ ಕಾರ್ಯಕರ್ತರು ನೇರವಾಗಿ ನಮ್ ಜೊತೆ ಭಾಗವಹಿಸ್ತಾರೆ. ಅದು ಎಲ್ಲ ಒಂದ್ ಕಡೆ ನಮ್ಮ ಪಕ್ಷ ಸಂಘಟನೆಗೆ ಅನುಕೂಲ ಆಗ್ತಾ ಇದೆ, ಮುಂದೆ ಅನುಕೂಲ ಆಗುತ್ತೆ. ಎಲ್ಲ ಚುನಾವಣೆಯಲ್ಲಿ ಇದೇ ರೀತಿ ಮಾಡ್ತೀವಿ ನಾವು.
ಅಂದ್ರೆ ಈಗ ಹೇರೂರಿನಲ್ಲಿ ಇದ್ದಂತ ಉತ್ಸಾಹ, ಆ ಒಂದು ಹುಮ್ಮಸ್ಸಾಗಿರ್ಬೋದು, ಅಂದ್ರೆ ಏನು ವಿರೋಧ ಪರ ವಿರೋಧ ಚರ್ಚೆಗಳು ಬೇರೆ ನಡೆಯುತ್ತೆ. ವಿರೋಧ ಪಕ್ಷ ಅವರು ಆಡಳಿತ ಪಕ್ಷ ಇದ್ರು ಕೂಡ ಅವ್ರಿಗೆ ನೀವು ನೀಡಿದಂತ ಒಂದು ಪೈಪೋಟಿ, ಆ ಈ ರೀತಿಯಾದ ಒಂದು ಹೋರಾಟ, ಇದು ಬಹುಶಃ ಶೃಂಗೇರಿ ಕ್ಷೇತ್ರದ ಬೇರೆ ಬೇರೆ ಅಂದ್ರೆ ಎನ್ ಆರ್ ಪುರ ಹೊರತುಪಡಿಸಿ ಕೊಪ್ಪ ಶೃಂಗೇರಿಯ ಬೇರೆ ಬೇರೆ ಸೊಸೈಟಿಗಳಲ್ಲಿ ಈ ಒಂದು ಹೋರಾಟ ನಡೆದಿದ್ರೆ ಬಹುತೇಕ ಇನ್ನಷ್ಟು ಸೊಸೈಟಿಗಳು ಗೆಲ್ಲುವ ಚಾನ್ಸಸ್ ಜಾಸ್ತಿ ಇತ್ತ ಅಂತ
ಇರ್ಬೋದು. ಆ ಥರ ನಡೀತಿತ್ತೇನೋ ಗೊತ್ತಿಲ್ಲ. ಬಟ್ ಆ ಭಾಗದ ನಾಯಕರುಗಳಿಗೆ ಅದು ಅಲ್ಲಿನ ಸಿಚುವೇಶನ್ ಪ್ರಕಾರ ಅವರು ವರ್ಕ್ ಮಾಡಿರ್ತಾರೆ. ನಮ್ಮಲ್ಲಿ ಇಲ್ಲಿಯ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ನಮ್ಮ ಭಾಗದಲ್ಲೇ ಇದ್ದಿದ್ರಿಂದ ಅವ್ರದ್ದು ಹೋರಾಟ ಇರ್ತದೆ. ಸರಿಯಾಗಿ ನಾವು ಹೋರಾಟ ಮಾಡುವಂತ ಶಕ್ತಿ ನಮ್ಮಲ್ಲಿದೆ. ನೀವು ಓಟು ಟೋಟಲ್ ಇಡೀ ಐದು ವರ್ಷಕ್ಕೆ ನಾಲ್ಕು ಮತಗಳಿಂದ ಅಧಿಕಾರ ಹೋಗಿದೆ ಬಿಟ್ರೆ ಜನ ನಮ್ ಜೊತೆ ಇದ್ದಾರೆ, ನಮ್ ಪರ ಇದ್ದಾರೆ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಕಳೆದ ಬಾರಿ ಹಿಂದೆಲ್ಲ ಏನಾಗ್ತಿತ್ತು ಅಂದ್ರೆ ಚುನಾವಣೆ ಒಂದ್ ಸೈಡ್ ಆಗ್ತಿತ್ತು, ಪಂಚಾಯತಿ ಆಗ್ಲಿ ಸೊಸೈಟಿ ಆಗ್ಲಿ.
ಹೌದು.
ಈಗ ನಾವೆಲ್ಲ ಒಂದು ಜವಾಬ್ದಾರಿ ತಗೊಂಡ್ಮೇಲೆ ನಮ್ಮ ಒಂದೆಲ್ಲ ಟೀಮ್, ನಮ್ಮಲ್ಲಿ ನಾನು ಅಂತಲ್ಲ, ಇಡೀ ನಮ್ಮ ಹೇರೂರು ಭಾಗದ ಎಲ್ಲ ಸಂಘ ಸಂಘಟನೆ ಮತ್ತು ಪಕ್ಷ ಎಲ್ಲ ಯುವಕರು ಹಿರಿಯರನ್ನ ಎಲ್ಲರನ್ನ ಗಣನೆಗೆ ತಗೊಂಡು ನಮ್ ಜೊತೆ ಹಿಂದೆ ಪಕ್ಷದಲ್ಲಿ ಇದ್ದಂಥವ್ರು ಇದ್ದಾರೆ, ಈಗ ಹೊಸ ಮುಖಗಳಿದ್ದಾರೆ, ಯುವಕರಿದ್ದಾರೆ, ಮತ್ತೆ ಹಿಂದೆ ಅಧಿಕಾರ ಅನುಭವಿಸ್ತಿದ್ದಾರೆ. ಎಲ್ಲರನ್ನೂ ನಾವು ಒಗ್ಗಟ್ಟಿನಿಂದ ತಗೊಂಡೋಗ್ತೀವಿ. ಜಾತಿ ಅಥವಾ ಹಳಬರು ಹೊಸಬರು ಹುಡುಗರು ಅದೇನಲ್ಲ, ಎಲ್ಲ ಒಗ್ಗಟ್ಟಾಗಿ ಎಲ್ಲ ಏನೋ ಒಂದು ಮೀಟಿಂಗ್ ಇದ್ರೆ ಎಲ್ಲ ತಿಳಿಸ್ಕೊಂತೀವಿ, ಎಲ್ಲರನ್ನೂ ಕರಿತೀವಿ, ಒಂದ್ ಡಿಸ್ಕಷನ್ ಮಾಡ್ತೀವಿ. ನಾವು ಸೊಸೈಟಿಯ ಚುನಾವಣೆಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲಾ ಪ್ರಮುಖರನ್ನ ಕರೆದು ಕೂತು ಚುನಾವಣೆ ಹೇಗ್ ಮಾಡೋದು, ಯಾರನ್ನ ಅಭ್ಯರ್ಥಿ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದನ್ನ ಕೂತ್ ಚರ್ಚೆ ಮಾಡ್ತೀವಿ. ಹಾಗಾಗಿ ಎಲ್ಲರೂ ನಮ್ಗೆ ಸಹಕಾರ ಕೊಡ್ತಾರೆ. ನಮ್ಮನ್ನ ಕೇಳಿದ್ರು ಅನ್ನೋದು ಅವ್ರಿಗೊಂದು ಇರುತ್ತೆ. ಅವರು ವಾಲಂಟಿಯರ್ಗೆ ಒಂದಷ್ಟು ಹೋರಾಟಗಳನ್ನ ನಮ್ ಜೊತೆ ಮಾಡಿದ್ದಾರೆ. ಹಿಂದೆ ತುಂಬಾ ಅನುಭವಿಸ್ತಿದ್ದಾರೆ, ಹಿಂದೆ ಚುನಾವಣೆ ಮಾಡಿದ್ದಾರೆ. ಕಾರಣಾಂತರಗಳಿಂದ ಕೆಲವರು ರಾಜಕಾರಣದಿಂದ ಹಿಂದೆ ಹಿಂದೆ ಸರಿದ್ರು, ನಮಗೊಂದಷ್ಟು ಮಾರ್ಗದರ್ಶನ ಕೊಡ್ತಾರೆ. ಮತ್ ನಮ್ಮ ಮೇಲಿನ ನಾಯಕರು ತಾಲೂಕಿನ ಅಧ್ಯಕ್ಷ ಆಗಿರ್ಬೋದು ಅಥವಾ ತಾಲೂಕಿನ ಸಹಕಾರ ಸಂಸ್ಥೆಯಲ್ಲಿ ಮಾಡಿದಂತವ್ರು, ಈಗ ಮಾಬಲ್ರಾರ್ ಇರ್ಬೋದು, ರಾಮಸಮಣ್ಣ ಇರ್ಬೋದು, ಸತೀಶ್ ಅಣ್ಣ ಇರ್ಬೋದು, ದಿನೇಶ್ ಅಣ್ಣ ಇರ್ಬೋದು, ಹಾಗೆ ನಮ್ಮ
ನೀವೀಗ ತಾಲೂಕಿನ ಬಗ್ಗೆ ಮಾತಾಡಿದ್ರಿ. ಈ ತಾಲೂಕಿನ ಬಗ್ಗೆ ಮಾತಾಡಿದಾಗ ಈಗ ಒಂದು ಪ್ರಶ್ನೆ ಈಗಲೇ ಕೇಳ್ಬಿಡ್ತೀನಿ. ಎಲ್ಲೋ ಒಂದ್ ಕಡೆ ಕೊಪ್ಪ ತಾಲೂಕಿನಲ್ಲಿ ಬಿಜೆಪಿಯಲ್ಲಿ ಇರೋ ಗೊಂದಲ ಅಥವಾ ಎರಡು ಪಕ್ಷದಲ್ಲೂ ಗೊಂದಲ ಇದೆ, ಕಾಂಗ್ರೆಸ್ ಅಲ್ಲಿ ಇರುವಂತದ್ದು ಕಂಡು ಬಂದಿದೆ, ಬಿಜೆಪಿ ಇರುವಂತದ್ದು ಕೂಡ ನೋಡ್ತಾ ಇದ್ದೇವೆ. ಆ ಬಿಜೆಪಿಲಿ ಇರುವಂತಹ ಗೊಂದಲಗಳು ಈ ಚುನಾವಣೆ ಸಂದರ್ಭದಲ್ಲಿ ಅದು ಬಟ ಬಯಲಾಗಿರುವಂತದ್ದು. ಚುನಾವಣೆ ಸಂದರ್ಭದಲ್ಲಿ ಒಂದು ಬಣದವರು ಹೋದ್ರೆ ಇನ್ನೊಂದು ಬಣದವರು ಅಲ್ಲಿ ಹೋಗಲ್ಲ, ಅವ್ರು ಹೋದ್ರೆ ಇವ್ರು ಬರಲ್ಲ, ಅಧ್ಯಕ್ಷ ಚುನಾವಣೆ ಎಲ್ಲವೂ ಕೂಡ ನಾವು ವಾಸ್ತವವಾಗಿ ನೋಡ್ತಾ ಇದ್ದೇವೆ. ಎಲ್ಲೋ ಒಂದ್ ಕಡೆ ಆ ಮೇಲಿನ ನಾಯಕರು ನಿಮಗೆ ಸಂಪೂರ್ಣವಾಗಿ ಆ ಈ ಬಣಗಳ ಬಡಿದಾಟ ಮಾಡದೆ ಸಂಪೂರ್ಣವಾಗಿ ಹೇರೂರು ಭಾಗದಾಗಿರ್ಬೋದು, ಮೇಗುಂದ ಭಾಗಕ್ಕೆ ಇನ್ನೊಂದಷ್ಟು ಸಪೋರ್ಟ್ ಮಾಡಿದ್ರೆ ನಿಮ್ ಬೋರ್ಡ್ ತರುವ ಒಂದು ಚಾನ್ಸಸ್ ಇತ್ತ?
ಅಲ್ಲ, ನಮಗೆ ಅವ್ರ ಬಣದ ಬಡಿದಾಟ ಅಂತ ನಾನು ಹೇಳಕ್ ಬಯಸಲ್ಲ. ಅಂದ್ರೆ ಏನೋ ತಿಕ್ಕಾಟ ಇರ್ಬೋದು, ಆದ್ರೆ ಸಂಘಟನೆ ಪರವಾಗುಂಟು.
ವೈಯಕ್ತಿಕ ತಿಕ್ಕಾಟ. ಹ್ಮ್
ವೈಯಕ್ತಿಕ ಅವ್ರು ಏನೇ ಇರ್ಬೋದು, ಬಟ್ ಪಕ್ಷ ಎಲ್ಲ ಯಾರು ಬಿಟ್ಟಿಲ್ಲ, ಪಕ್ಷದ ಬಗ್ಗೆ ಎಲ್ಲ ದೋಷ ಆರೋಪಗಳನ್ನ ಮಾಡಿಲ್ಲ. ಏನೋ ಅವರವ್ರ ಪ್ರತಿಷ್ಠೆಗಿರ್ಬೋದು, ಎಲ್ಲ ಒಂದ್ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಂದ ಆ, ವೈಮನಸ್ಸಾಗಿರ್ಬೋದು, ಏನೋ ಬಣದ ನೀವ್ ಹೇಳ್ದಂಗೆ ಬಣ ಬಡಿದಾಟ ಅಂತ ಆ ಥರನಿಲ್ಲ. ಎಲ್ಲ ಚುನಾವಣೆಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ರಾಜಕಾರಣ ಮಾಡ್ತಾರೆ. ಎಲ್ಲಾ ಪಕ್ಷದಲ್ಲಿ ಇದೆ. ಈಗ ಈಗ ಆಗಿದೆ ಯಾಕೆ ಅಂತ ಹೇಳಿದ್ರೆ, ಎರಡು ಕಾಂಗ್ರೆಸ್ ಅಲ್ಲಿ ಇದೆ, ಬಿಜೆಪಿ ಇದೆ, ಇಲ್ಲಿ ಪಂಚಾಯತಿ ಲೆವೆಲ್ ಇಂದ ಹಿಡಿದು ಆ, ರಾಜ್ಯದವರೆಗೂ ಇದೆ, ದೇಶದವರೆಗೂ.
ಕಾಂಗ್ರೆಸ್ ಅಲ್ಲಿ ಇದ್ರೆ ಬಣ ಬಡಿದಾಟ, ಬಿಜೆಪಿ ಇದ್ರೆ ವೈಮನಸ್ಸು. ಸಂತೋಷ್ ಅವ್ರ ಪ್ರಕಾರ
ಅಲ್ಲ, ವೈಮನಸ್ಸು ಅರ್ಥ ಒಂದೇ. ಈಗ ಪಕ್ಷದಲ್ಲಿ ನೋಡ್ರಿ, ಒಂದ್ ಮನೇಲಿ ನಾಲ್ಕು ಜನ ಇದ್ರೆ ನಾಲ್ಕು ತರ ಯೋಚನೆ ಮಾಡ್ತಾರೆ. ಹಂಗಿದ್ದಾಗ ಸಾರ್ವಜನಿಕರ ಬದುಕಲ್ಲಿ ಈಗ ಎಲ್ಲರೂ ಬುದ್ಧಿವಂತರಿದ್ದಾರೆ. ಯಾರು ಈಗ ಮೀಡಿಯಾಗಳಲ್ಲಿ ಪೇಪರ್ನಲ್ಲಿ ನೋಡಿ ಇವತ್ತಿನ ಸಿಚುವೇಶನ್ ಅನ್ನಂತ ಒಂದ್ ಗಂಟೆ ಒಳಗೆ ತಿಳ್ಕೊಂಡಂತ ಶಕ್ತಿ ಜನಗಳಿಗೆ ಬಂದಿದೆ. ಹಾಗಾಗಿ ಆ ನಮ್ ನಾವೇನೋ ಮಾಡ್ಬೇಕಂತ ಹೊರಡ್ತಾರೆ, ಆದ್ರೆ ಎಲ್ಲರೂ ಪಕ್ಷದ ಪರವಾಗಿ ಮಾಡ್ತಾರೆ ಹೊರತು ಪಕ್ಷದ ವಿರುದ್ಧವಾಗಿ ಎಲ್ಲೂ ಮಾಡಿಲ್ಲ, ಆಯ್ತಾ? ಹಾಗಾಗಿ ನಮಗೇನ್ ತೊಂದರೆ ಆಗಿಲ್ಲ. ನಮ್ಮ ನಮಗೆಲ್ಲ ನಾಯಕರುಗಳು ಸಪೋರ್ಟ್ ಮಾಡಿದ್ದಾರೆ. ಮುಂದೆಲ್ಲ ಒಗ್ಗಟ್ಟಾಗಿ ಬರೋ ಚುನಾವಣೆ ಎದುರಿಸಿ ಎದುರಿಸ್ತಾರೆ, ಮಾಡೇ ಮಾಡ್ತಾರೆ. ಎಲ್ಲ ಸಣ್ಣ ಪುಟ್ಟಗಳು, ಬಾರಿ ದೊಡ್ಡ ಭಿನ್ನಾಭಿಪ್ರಾಯನಲ್ಲ, ಇದೆಲ್ಲ ಸರಿ ಮಾಡ್ತಾರೆ. ನಮ್ಮ ನಾಯಕರಿದ್ದಾರೆ ಜೀವರಾಜಣ್ಣ ಅವ್ರು, ಇಂಥವನ್ನೆಲ್ಲ ಸಾವಿರಾರು ಸಮಸ್ಯೆಗಳನ್ನ ಸಣ್ಣಗದಲ್ಲಿ ಬಗೆಹರಿಸಿ ಒಗ್ಗಟ್ಟಿಂದ ತಗೊಂಡೋಗಂತ ಕಾರ್ಯಕ್ಷಮತೆ ಅವ್ರ ಹತ್ರ ಇದೆ. ಮುಂದೆ ಮಾಡೇ ಮಾಡ್ತಾರೆ ಅದನ್ನ.
ಬಹುಶಃ ಅವರೆಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಹೋಗಿದ್ರೆ ಹಿಂದಿನ ಎರಡು ಚುನಾವಣೆಗಳಲ್ಲೂ ಗೆಲ್ಲುವಂತ ಚಾನ್ಸಸ್ ಇತ್ತು ಅಂತ ಅನ್ಸಲ್ವಾ ನಿಮ್ಗೆ?
ಅಲ್ಲಲ್ಲ, ಅದು
ಸಣ್ಣ ಪುಟ್ಟ ಗೊಂದಲಗಳೇ ಅವರ ಒಂದು ಸೋಲಿಗೆ ಕಾರಣನೂ ಆಗಿರ್ಬೋದಲ್ಲ.
ಸೋಲಿಗೆ ಕಾರಣ ಈಗ ನಮ್ಮ ಸೊಸೈಟಿ ತರ ಆಗಿದೆ. ಅವರಿಗೆ ಯೋಗ ಇರ್ಲಿಲ್ಲ ಅಷ್ಟೇ ಬಿಟ್ರೆ ಯೋಗ್ಯತೆ ಇರೋ ಮನುಷ್ಯ ಅವರೇ. ನಮ್ ಶೃಂಗೇರಿ ಕ್ಷೇತ್ರಕ್ಕೆ, ಈ ಕ್ಷೇತ್ರಕ್ಕೆ ಶಾಸಕರಾಗೋ ಯೋಗ್ಯತೆ ಇದ್ದಿದ್ದು ಅವರಿಗೆ. ಬಟ್ ಯೋಗ ಇಲ್ಲ ಸೋತಿದ್ದಾರೆ ಬಿಟ್ರೆ ಅವ್ರ ಯೋಗ್ಯತೆ ಇಲ್ಲದೆ ಸೋತಿದ್ದಲ್ಲ. ಅವರಿಗೆ ಯೋಗ ಬರ್ದಿಲ್ಲ ಗೆಲ್ಲಕ್ಕೆ. ಸದ್ಯದಲ್ಲೇ ಅವ್ರಿಗೆ ಮತ್ತೆ ಆ ಶಾಸಕರಾಗುವ ಯೋಗ ಇದೆ ಅಂತ ಅನ್ಕೊಂಡಿದೀವಿ, ಆಗುತ್ತೆ ಅದು.
ಸಂತೋಷ್ ಅವರೇ, ಈಗ ವಿಧಾನಸಭೆ ಚುನಾವಣೆ ಮುಗಿದು ಹತ್ತತ್ರ ಎರಡು ವರ್ಷಗಳು ಕಳೆದಿರುವಂತದ್ದು. ಆ ಎಲ್ಲರೂ ನೋಡುವ ಹಾಗೆ ಅಂತ ಅಭಿವೃದ್ಧಿ ಕೆಲಸಗಳು ಭಾರಿ ಪ್ರಮಾಣದಲ್ಲಿ ಆಗಿದೆ ಅಂತ ಯಾರು ಕೂಡ ಹೇಳಲು ಸಾಧ್ಯವಿಲ್ಲ. ಆ ಒಂದು ಮಟ್ಟದಲ್ಲಿ ಇರುವಂತದ್ದು, ಅದರಲ್ಲಿ ಎರಡು ಮಾತಿಲ್ಲ. ಆ ರಸ್ತೆಗಳು ಕಿತ್ತೋಗಿರುವಂತದ್ದು, ಕೆಲವೊಂದು ಕಡೆ ರಸ್ತೆಗಳು ಗುಂಡಿಗಳನ್ನ ಮಾತ್ರ ಮಾಡಿದ್ದಾರೆ. ಅಂತ ಯೋಜನೆಗಳು ಎರಡು ವರ್ಷದ ಅವಧಿಯಲ್ಲಿ ಶೃಂಗೇರಿ ಕ್ಷೇತ್ರ ಆ ಅನ್ನುವ ಮಟ್ಟಿಗೆ ಅಂತ ಯೋಜನೆಗಳು, ದೊಡ್ಡ ಮಟ್ಟದ ಯೋಜನೆಗಳು ಯಾವುದು ಕೂಡ ಬಂದಿಲ್ಲ. ಆಯ್ತಾ? ಅದು ಕೂಡ ಹಲವಾರು ಗ್ರೂಪ್ಗಳಲ್ಲಿ ಚರ್ಚೆಗಳು ನಡೀತಾನೆ ಇರ್ತವೆ ನಿರಂತರವಾಗಿ. ಪತ್ರಕರ್ತರು ಕೂಡ ಅಥವಾ ಬೇರೆ ಬೇರೆ ಮಾಧ್ಯಮದವರು ಕೂಡ ಅದ್ರ ಬಗ್ಗೆ ನಿರಂತರವಾಗಿ ವರದಿಗಳನ್ನ ಮಾಡ್ತಾನೆ ಇದ್ದಾರೆ. ಆದ್ರೂ ಎಲ್ಲೋ ಒಂದ್ ಕಡೆ ನೋಡ್ರೆ ಬಿಜೆಪಿ ಅವರು ಕಳೆದ ಎರಡು ವರ್ಷಗಳಿಂದ ಈ ಅಭಿವೃದ್ಧಿ ಕೆಲಸಗಳ ಕುರಿತಾಗಿರ್ಬೋದು ಅಥವಾ ಯಾವುದೇ ಹೊಸ ಯೋಜನೆಗಳ ತಂದಿರೋದ ವಿಚಾರ ಆಗಿರ್ಬೋದು, ನಿಷ್ಕ್ರಿಯ ಆಡಳಿತದ ಕುರಿತಾಗಿ ಎಲ್ಲೂ ಕೂಡ ಧ್ವನಿ ಎತ್ತಾ ಇಲ್ಲ ಅಲ್ಲ ಅಂತ.
ಧ್ವನಿ ಎತ್ತಿದೀವಿ, ಧ್ವನಿ ಎತ್ತಿದ್ರು ಕೇಳಿಸ್ಕೊಂಡ್ ರೀತಿ ಇದಾರೆ ಅಂದ್ರೆ ಏನ್ ಮಾಡಕ್ಕಾಗತ್ತೆ? ಅದೇನೋ ಗಾದೆ ಹೇಳ್ತಾರೆ, ಏನೋ ಮುಂದೆ ಏನೋ ಕಿಂದ್ರಿ ಬಾರಿಸಿದ್ರು ಅಂತ ಹಂಗಾಗುತ್ತೆ ಅಂತ ಮಾಡಿಲ್ಲ ಅಷ್ಟೇ. ನೀವು ನೋಡ್ತೀರಿ, ಮೊದ್ಲು ಶೃಂಗೇರಿ ಕ್ಷೇತ್ರ ಅದಕ್ಕೆ ಹೇಳ್ತೀನಿ, ಹಿಂದೆ ಯಾರೇ ಹೊರಗಡೆಯಿಂದ ನಮ್ಮ ಬೇರೆ ಕ್ಷೇತ್ರದಿಂದ ಬಂದ್ಕೊಳ್ಳಿ ಶೃಂಗೇರಿ ಕ್ಷೇತ್ರಕ್ಕೆ ಎಂಟ್ರಿ ಆದುವಂತ ಜೀವರಾಜ್ ಅಧಿಕಾರದಲ್ಲಿದ್ದಾಗ ಎಲ್ಲ ಕೇಳ್ತಿದ್ರು. ಈಗ ಅದೇ ಫುಲ್ ಉಲ್ಟಾಗಿದೆ. ಈಗ ಶೃಂಗೇರಿ ಕ್ಷೇತ್ರ ಬಂದ್ಕೊಳ್ಳಿ ಗೊತ್ತಾಗ್ಬಿಡುತ್ತೆ, ರೋಡ್ ಹಾಳಾಗಿದೆ ಅನ್ಕೊಳ್ಳಿ ಶೃಂಗೇರಿ ಕ್ಷೇತ್ರ ಬಾರ್ಡರ್ ಬಂತು ಅನ್ಕೊಳ್ಳಿ ಕಾರಲ್ಲಿ ಮಲಗ್ದವ್ರಿಗೆ ಎಚ್ಚರ ಬಿಡುತ್ತೆ, ಗುಂಡಿ ಬಂತು ಇದು ಶೃಂಗೇರಿ ಕ್ಷೇತ್ರ ಎಂಟ್ರಿ ಆದವು ಅಂತ ಡ್ರೈವರ್ನ ಕೇಳೋ ಪರಿಸ್ಥಿತಿಗೆ ನಮ್ ಕ್ಷೇತ್ರ ಬಂದಿದೆ.
ಇತ್ತೀಚೆಗೆ ನಾನು ಕೂಡ ಇದ್ರ ಕುರಿತಾಗಿ ಒಂದು ಸ್ಟೋರಿ ಮಾಡಿದ್ದೆ. ಆ ಶೃಂಗೇರಿ ಕ್ಷೇತ್ರದಲ್ಲಿ ಆಫ್ ರೋಡ್ ಟ್ರ್ಯಾಕ್ ನಿರ್ಮಾಣ ಆಗಿದೆ ಅಂತ. ಬಹುಶಃ ನೆಕ್ಸ್ಟ್ ಯಾರು ಆಫ್ ರೋಡ್ ಮಾಡೋರಿದ್ರೆ ಬಹುಶಃ ಅವ್ರು ಮಳೆಗಾಲ ಮುಗಿತಿದ್ದಂಗೆ ಶೃಂಗೇರಿ ಕ್ಷೇತ್ರಕ್ಕೆ ಬಂದ್ರೆ ಅವ್ರು ಆಫ್ ರೋಡ್ ಟ್ರ್ಯಾಕ್ ರೇಸ್ ಮಾಡೋ ಏನೋ ಆಯೋಜನೆ ಮಾಡ್ತಾರೆ. ಅವ್ರು ಬಹುಶಃ ಟ್ರ್ಯಾಕ್ ಮಾಡೋದ್ ಬೇಡ ಅನ್ಸುತ್ತೆ. ಮುತ್ತಿನ ಕೊಪ್ಪದಿಂದ ಇಂದ ಹಿಡಿದ್ರೆ ಕಾಂಡ್ಯದವರೆಗೆ ಸಂಪೂರ್ಣವಾಗಿ ಟ್ರ್ಯಾಕ್ ರೆಡಿ ಆಗಿದ್ಯಾ ಅಂತ ಶೃಂಗೇರಿ ಕ್ಷೇತ್ರದಲ್ಲಿ?
ಟ್ರ್ಯಾಕ್ ಅಲ್ಲ, ಯಾರ ಗ್ರೂಪ್ ಅಲ್ಲೇ ಹಾಕಿದ್ರು. ಈ ಸ್ಪೀಡ್ ಬ್ರೇಕರ್ ಹಾಕೋದ್ರ ಬದಲಿಗೆ ರಾಜೇಗೌಡರು ಈ ವರ್ಷದ ಶೃಂಗೇರಿ ಕ್ಷೇತ್ರದಲ್ಲಿ ಎಲ್ಲೂ ಅಪಘಾತ ಆಗದಿದ್ದಂಗೆ ಕಾಪಾಡ್ಕೊಳ್ಲಿಕ್ಕೋಸ್ಕರ ಈ ಗುಂಡಿಗಳನ್ನು ಮುಚ್ಚಿಲ್ಲ, ಎಲ್ಲರೂ ನಿಧಾನ ಹೋಗ್ಲಿ ಅಂತ ಯಾರೋ ಗ್ರೂಪ್ ಅಲ್ಲಿ ಹಾಕಿದ್ ನಾನು ನೋಡಿದ್ದೆ, ಫೇಸ್ಬುಕ್ ಅಲ್ಲಿ ಹಾಕಿದ್ರು. ಸ್ಪೀಡ್ ಬ್ರೇಕರ್ನ ಹಂಪ್ ಹಾಕೋದಲ್ಲ, ಡೌನ್ ಮಾಡಿದ್ದಾರೆ ಅಂತ ಹೇಳಿ ಹಾಕಿದ್ರು. ಸರಿಯಾಗಿ ಕ್ಷೇತ್ರದ ಶಾಸಕರು ಅಷ್ಟೇ, ಆ ಯಾವುದೇ ರೀತಿ ಎಷ್ಟು ತೊಂದರೆ ಆಗ್ತಿದೆ ಅಂದ್ರೆ ಪಾಪ ಬ್ಯಾನರ್ ಮಾಡೋರಿಗೆ ಭಾರಿ ಕಷ್ಟ. ಹಿಂದೆ ಹಿಂದಿನ ವರ್ಷ ಬ್ಯಾನರ್ ಮಾಡೋರಿಗೆ ಒಳ್ಳೆ ಬಿಸ್ನೆಸ್ ಆಗಿತ್ತು.
ಹ್ಮ್
ಈ ವರ್ಷ ಬ್ಯಾನರ್ನವ್ರು ಕಾಯ್ತಾ ಇದಾರೆ, ಯಾವ್ದು ಬ್ಯಾನರ್ ನಮ್ಮಲ್ಲಿ ಹಾಕಕ್ಕೆ ಅವಕಾಶ ಇಲ್ಲ, ಬ್ಯಾನರ್ ಮಾಡಿಸ್ತಾರಂತ ಅವರೆಲ್ಲ ಫೋಟೋ ರೆಡಿ ಮಾಡ್ಕೊಂಡಿದ್ದಾರೆ. ಆದ್ರೆ ಯಾವ್ದೇ ಅನುದಾನ ಬಂದಿಲ್ಲ, ಬ್ಯಾನರ್ನವ್ರಿಗೆ ಕೆಲಸ ಇಲ್ದಂಗ ಆಯ್ತು, ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಇಲ್ದಂಗ ಆಯ್ತು, ಕ್ರಷರ್, ಜಲ್ಲಿ, ಸಿಮೆಂಟು, ರಾಡು ಅವರಿಗೆಲ್ಲರಿಗೂ ಯಾರಿಗೂ ಕೆಲಸ ಇಲ್ದಂಗ ಆಗಿದೆ. ಮತ್ತೆ ಬೇರೆ ಅಭಿವೃದ್ಧಿ ಪರವಾಗಿ ಮಾತಾಡ್ತಾರೆ ಅವರು. ಮಂತ್ರ ಮರ್ತೋಗಿರ್ಬೇಕು ನನ್ನ ಅಭಿಪ್ರಾಯ, ಯಾಕಂದ್ರೆ ಅಭಿವೃದ್ಧಿಯೇ ನಮ್ಮ ಮೂಲ ಮಂತ್ರ ಅಂತೇಳಿ ಬ್ಯಾನರ್ ಹಾಕ್ತಿದ್ರು. ಈ ಮಂತ್ರ ಮರ್
ಮಂತ್ರವನ್ನ ಹೇಳಿಕೊಡೋ ಕೆಲಸವನ್ನ ಬಿಜೆಪಿ ಅವ್ರು ಮಾಡ್ತಾರ ಅಂತ ಮುಂದಿನ ದಿನಗಳಲ್ಲಿ?
ಅಲ್ಲ, ಒಂದೆರಡ್ ಸರಿ ಹೇಳ್ಕೊಟ್ವಿ, ಅದು ಮರ್ತ್ ಅವ್ರ ಮಂತ್ರ ಯಾವ್ದಂತ ನಮಗ್ ಗೊತ್ತಿಲ್ಲ, ಪರ್ಸೆಂಟೇಜ್ ಮಂತ್ರ ನಮಗ್ ಗೊತ್ತಿಲ್ಲ, ಅದು ಅವ್ರಿಗೆ ಯಾವ್ದ್ರಲ್ಲಿದಾರೋ ಯಾವ ಮಂತ್ರ ಕಲಿತಿದಾರೋ ಗೊತ್ತಿಲ್ಲ. ಬಟ್ ಶಾಸಕರೇ ನಮ್ ಕ್ಷೇತ್ರದಲ್ಲಿ ಕಾಣ್ತಾ ಇಲ್ಲ. ಮುಂದೊಂದ್ ದಿನ ನಾವ್ ಅದನ್ನ ಬೆನ್ನತ್ವ ಕೆಲಸ ಮಾಡ್ಬೇಕು. ಮತ್ತೆ ಅಭಿವೃದ್ಧಿಗೆ ಹಣ ಏನಾಗ್ತಿದೆ, ಶಾಸಕರೆಲ್ಲಿದ್ದಾರೆ, ಏನ್ ಮಾಡ್ತಾರೆ, ನಮ್ ಕ್ಷೇತ್ರದ ಜನಗಳಿಗೆ ಗೊತ್ತಾಗಬೇಕು.
ಅಲ್ಲ, ನೀವು ಒಬ್ಬ ವಿರೋಧ ಪಕ್ಷವಾಗಿ ಆ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಬಿಜೆಪಿ ಎಲ್ಲ ಒಂದ್ ಕಡೆ ಆಡಳಿತ ಪಕ್ಷದವರು ತಪ್ಪು ಮಾಡಿದಾಗ, ಅಭಿವೃದ್ಧಿ ಕೆಲಸಗಳು ಮಾಡದೇ ಇದ್ದಾಗ, ಏನು ಜನರಿಗೆ ಅನುಕೂಲಕರವಾದ ಕೆಲಸಗಳನ್ನ ಮಾಡಿಕೊಡದೇ ಇದ್ದಾಗ ಅದು ಅವ್ರನ್ನ ಬಡಿದೆಬ್ಬಿಸಬೇಕಾದ ವಿರೋಧ ಪಕ್ಷ ಕೆಲಸ. ಶೃಂಗೇರಿ ಕ್ಷೇತ್ರದಲ್ಲಿ ಆಡಳಿತ ಪಕ್ಷ ಎಷ್ಟು ನಿಷ್ಕ್ರಿಯವಾಗಿದೆಯೋ ವಿರೋಧ ಪಕ್ಷವೂ ಅಷ್ಟೇ ನಿಷ್ಕ್ರಿಯವಾಗಿದೆಯಲ್ಲ ಅಂತ.
ಈಗ ನಾವು ಹಿಂದೆ ಸದ್ಯದಲ್ಲಿ ಒಂದು ಕೆಲವು ದಿನಗಳ ಹಿಂದೆ ಒಂದು ಪ್ರತಿಭಟನೆ,
ಚುನಾವಣೆ ಸೋತ ಒಂದು ಮೂರ್ನಾಲ್ಕು ತಿಂಗಳ ನಂತರ ಒಂದು ಹೋರಾಟವನ್ನ ಮಾಡಿಬಿಟ್ರೆ, ಕೊಪ್ಪ ಬಸ್ ನಿಲ್ದಾಣದ ಆವರಣದಲ್ಲಿ ಮಾಡಿರ್ಬಿಟ್ರೆ, ಅದು ಬಿಟ್ರೆ ಡೆಲ್ಲಿಯಲ್ಲಿ ನಡೆದಂತ ವಿಜಯೋತ್ಸವನ ಆಚರಿಸಿದ್ರ. ಅದ್ ಬಿಟ್ಟು ಇಲ್ಲಿಂದ ಶೃಂಗೇರಿ ಕ್ಷೇತ್ರದ ಸಮಸ್ಯೆಗಳ ಕುರಿತಾಗಿ ಬಿಜೆಪಿ ಅವರು ಹೋರಾಟ ಮಾಡಲು ವಿಫಲರಾಗ್ತಾ ಇದ್ರ ಅಂತ.
ಎಲ್ಲಾ ಕಡೆ ಹೋರಾಟ ಮಾಡಿದ್ವಿ ನಾವು. ನಮ್ಮ ಮೇಗುಂದ ಹೋಬಳಿಲೇ ಒಂದು ಪ್ರತಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿ ಎಲ್ಲ ತೋರಿಸಿದ್ವು. ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ ಶಾಸಕರೇ ಅಂದ್ರೆ ತಾಲೂಕಿನ ಮಾಜಿ ಬ್ಲಾಕ್ ಅಧ್ಯಕ್ಷರು ಬಿಜೆಪಿ ಬಾಯಿ ಮುಚ್ಚಿ ಅಂದ್ರು.
ಅವ್ರು ಬಾಯಿ ಮುಚ್ಚಿ ಅಂತ ಹೇಳೋಕು ಬಿಜೆಪಿಯವರು ಬಿಜೆಪಿಯವರ ಬಾಯಿ ಮುಚ್ಚಿ ಅಂತ ಕೂತ್ರಾಗಾದ್ರೆ.
ಗುಂಡಿ ಮುಚ್ಚಕ ನಮ್ಮನ್ನು ಬಾಯಿ ಮುಚ್ಚೋದ್ ಬಿಟ್ರೆ, ಬಾಯಿ ಮುಚ್ಚದಲ್ಲ, ನಮ್ಮನ್ನು ಬಾಯಿ ಮುಚ್ಚ ಕೆಲಸ ಮಾಡ್ತಾರೆ ಬಿಟ್ರೆ ಅವ್ರ ಯೋಗ್ಯತೆ ಗುಂಡಿ ಮುಚ್ಚ ಕೆಲಸ ಈಗ ಸದ್ಯದಿಲ್ಲ. ಅದೆಲ್ಲ ಮೀಡಿಯಾಗಳಲ್ಲಿ ತುಂಬಾ ಜನ ಹಾಕಿ ಫೇಸ್ಬುಕ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಅವ್ರಿಗೆ ಅವ್ರ ಕಾರ್ಯಕರ್ತನೊಬ್ಬ ಕಾಂಡ್ಯದಲ್ಲಿ ಅವ್ರ ಮನೆ ಟರ್ನ್ ಆಗೋ ರಸ್ತೆಯಲ್ಲಿ ವಿಡಿಯೋ ಮಾಡಿ ಹಾಕಿದ್ದ ತಬ್ರೀಜ್ ಅಂತ. ಆಮೇಲೆ ಕೂಡ್ಲೆ ಮಾರನೇ ದಿವಸ ಜಲ್ಲಿ ಹಾಕಿದ್ರು. ಆಮೇಲೆ ರೋಡ್ ಕೆಲಸ ಎಲ್ಲಾ ಕಡೆ ಆ ಕೇಳತ್ತಿರೋದು. ಯಾವ್ದೇ ಫೇಸ್ಬುಕ್ ವಾಟ್ಸ್ಆಪ್ ನೋಡಿದ್ರೆ ಟಿವಿಲಿ ನೋಡಿದ್ರೆ ಶೃಂಗೇರಿ ಕ್ಷೇತ್ರ ಗುಂಡಿ ಮುಚ್ಚಿ ಇವೇ ಬರ್ತಿದ್ದರಿಂದ ಈಗ ಸದ್ಯದಲ್ಲಿ ಒಂದು ಗುಂಡಿ ಮುಚ್ಚಿದಾರೆ. ಅದ್ ಮುಚ್ಚಿದಂದ್ರೆ ಅದಿನ್ ಎಷ್ಟು ದಿವಸದವರೆಗೆ ನಿಲ್ಲುತ್ತೋ ಗೊತ್ತಿಲ್ಲ. ಈಗ ಆಲ್ರೆಡಿ ಆ ಜೈಪುರದ ಹತ್ರ ಒಂದ್ ಎರಡ್ ಮೂರ್ ಕಡೆ ಪ್ಯಾಚ್ ಹಾಕಿದ್ರು, ಹಾಕಿ ಒಂದ್ ಹದಿನೈದು ದಿನಕ್ಕೆ ಮತ್ತೆ ಎದ್ದು ಬಂತು, ಮತ್ತೆ ಮುಚ್ಚಿದ್ದಾರೆ. ಆ ತರ ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಏನ್ ನೋಡ್ಬೇಕೇನ ಈಗ ಸಿದ್ದರಾಮಯ್ಯ ಅವರು ಎಲ್ಲ ಶಾಸಕರು ಹತ್ತತ್ತು ಕೋಟಿ ಕೊಟ್ಟಿದ್ದೀನಿ ಅಂತೇಳಿ ಈ ಹಿಂದೆ ಎಲ್ಲ ಹೇಳ್ದಂಗಿದೆ. ದುಡ್ಡು ಬಂದ್ರೆ ಕೆಲಸ ಆಗ್ಬೋದನ್ನೋ ನಿರೀಕ್ಷೆಯಲ್ಲಿ ಇದೀವಿ, ನೋಡ್ಬೇಕು.
ಹಾ ಸಂತೋಷ್ ಅವರೇ, ನೀವೀಗ ಮೇಗುಂದ ಭಾಗ ಅಂತ ಬಂದಾಗ ಅಥವಾ ಇತ್ತೀಚಿನ ದಿನಗಳಲ್ಲಿ ಈ ಬಾರಿ ಸುರಿದಂತ ಅತಿಯಾದ ಮಳೆಗೆ ಭಾರಿ ಪ್ರಮಾಣದ ಹಾನಿಗಳು ಸಂಭವಿಸಿರುವಂತದ್ದು, ಆ ಹೆಗ್ಗಾರು ಕೊಡುಗೆಲಾಗಿರ್ಬೋದು ಅಥವಾ ನಾರ್ವೆಲಿ ಕುಸಿತ ಕಂಡಿರುವಂತದ್ದು, ಗುಡ್ಡೆ ತೋಟದಲ್ಲಾಗಿರುವಂತಹ ಅನಾಹುತಗಳಾಗಿರ್ಬೋದು, ಕೊಗ್ರೆ ಭಾಗದಲ್ಲಾಗಿರ್ಬೋದು, ಹೇರೂರು ಭಾಗ, ಸಂಪೂರ್ಣವಾಗಿ ಮೇಗುಂದ ಭಾಗದಲ್ಲಿ ಭಾರಿ ಪ್ರಮಾಣದ ಅನಾಹುತಗಳು ಸಂಭವಿಸಿರುವಂತದ್ದು. ಈ ಅನಾಹುತಗಳ ಕುರಿತ ಇನ್ನೂ ಕೂಡ ಎಲ್ಲೂ ಕೂಡ ಕೆಲಸಗಳು ಇನ್ನೂ ಕೂಡ ಕೆಲವೊಂದು ಭಾಗದಲ್ಲಿ ಪ್ರಾರಂಭವಾಗಿಲ್ಲ. ಇದ್ರ ವಿರುದ್ಧವಾಗಿ ನಿಮ್ಮ ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ಈಗ ಮಳೆ ಬಿಟ್ಟಿಲ್ಲ ನಮ್ಮ ಕ್ಷೇತ್ರದಲ್ಲಿ, ಮಳೆ ಬಿಟ್ಕೊಳ್ಳೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಮಳೆ ಬಿಡ್ಬೇಕಷ್ಟೇ, ಮಳೆ ಬಿಟ್ಮೇಲೆ ನಮ್ಮ ಕ್ಷೇತ್ರದಲ್ಲಿ ಕೆಲಸ. ನೋಡಿ ಅಲ್ಲಿ ಉಡುಪಿ, ಕಾರ್ಕಳ,
ಇನ್ನೊಂದು ಮೂ ಎರಡು ಮೂರು ತಿಂಗಳು ಆದ್ರೆ ಮೇ ಜೂನ್ ಅಷ್ಟಿಗೆ ಮತ್ತೊಮ್ಮೆ ಮಳೆ ಬರುತ್ತೆ. ಮಾರ್ಚ್ ಏಪ್ರಿಲ್ ಎರಡು ತಿಂಗಳು ಉಳಿದಿರುವಂತದ್ದು. ಇನ್ನು
ಅಲ್ಲೀಗ ಆಡಳಿತ ಪಕ್ಷದ ನಾಯಕರುಗಳನ್ನ ಕೇಳಿದ್ರೆ ಮಳೆ ಬಿಡ್ಲಿ ಮಳೆ ಬಿಡ್ಲಿ ಅಂತ ಹೇಳ್ತಿಲ್ಲ. ಅದಕ್ಕೆ ನಾನು ಹೇಳಿದ್ದು ಮಳೆ ಬಿಟ್ರೆ ನಮ್ಮಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೆ ನೀವು ಕಾಯ್ಬೇಕು, ನಾವು ಕಾಯ್ಬೇಕು. ಈಗ ನೋಡಿ ಉಡುಪಿ, ಕಾರ್ಕಳ, ಹೆಬ್ರಿ ಅಲ್ಲೆಲ್ಲ ಕೆಲಸ ಆಗ್ತಿದೆ. ಅದೆಲ್ಲ ನಮ್ ಕರ್ನಾಟಕ ಸ್ಟೇಟ್ ಅಲ್ಲಿ ಇದೆಯೋ ಅಂತ ಆ ಜಿಲ್ಲೆಗಳು ಆ ರೀತಿ ಕೆಲಸ ಆಗ್ತಿದೆ. ಅಲ್ಲಿಂದ ನಮ್ ಕ್ಷೇತ್ರಕ್ಕೆ ಬಂದ್ರೆ ನಮ್ ಕ್ಷೇತ್ರ ಕರ್ನಾಟಕದಲ್ಲಿ ಇದೆ ಅನ್ನೋದು ಪ್ರೂವ್ ಆಗಿದೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೂ ಡೆವಲಪ್ ಆಗ್ತಿಲ್ಲ. ಆದ್ರೆ ಅಲ್ಲಿ ಸ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಕಡೆ ಎಲ್ಲಾ ಕ್ಷೇತ್ರಗಳಲ್ಲಿ ವರ್ಕ್ ಆಗ್ತಿದೆ. ಅಲ್ಲಿ ಯಾಕೆ ಬಿಜೆಪಿ ಎಂ ಎಲ್ ಎಗಳು ಗೆದ್ದಿದ್ದಾರೆ, ಅವ್ರಿಗೆ ಹಣ ತಂದು ಕೆಲಸ ಮಾಡಕ್ಕಾಗುತ್ತೆ. ಆಡಳಿತ ಪಕ್ಷದ ಶಾಸಕರು ಇಲ್ಲಿದ್ದಾರೆ, ಅವರು ಕ್ರೆಡಲ್ ಪ್ರೆಸಿಡೆಂಟ್ ಆಗಿದ್ದಾರೆ, ಮುಖ್ಯಮಂತ್ರಿಗೆ ಉಪಮುಖ್ಯಮಂತ್ರಿಗೆ ಬಾರಿ ಆಪ್ತರಿದ್ದಾರೆ, ಹತ್ರ ಇದ್ದಾರೆ. ಆ ಲೆಕ್ಕದಲ್ಲಿ ಅವ್ರು ಇಲ್ಲಿಗೆ ಅನುದಾನಗಳನ್ನ ಸುರಿಮಳೆ ಮಾಡ್ಬೋದಿತ್ತು. ಕಳೆದ ವಾರ ಹೇಳ್ತಿದ್ರು ಜೀವರಾಜ್ ಬಿಡಲ್ಲ, ಜೀವರಾಜ್ ಬಿಡಲ್ಲ, ಜೀವರಾಜ್ ಬಿಡಲ್ಲ. ಈ ಸರಿ ಯಾರು ಬಿಡ್ತಾ ಇಲ್ಲ? ಸದ್ಯಕ್ಕೆ ಅವ್ರಿಗೆ ಮಳೆ ಬಿಡ್ತಾ ಇಲ್ಲ ಅಂತ ಒಂದು ಕಾರಣ ಕೊಡ್ತಿದ್ದಾರೆ. ಈ ಮಳೆ ಬಿಟ್ಟು ಮೂರ್ ತಿಂಗಳಾಯ್ತು, ಇನ್ಯಾರು ಬಿಡ್ತಾ ಇಲ್ಲ ಗೊತ್ತಿಲ್ಲ. ಅಥವಾ ಅವ್ರ ಪಕ್ಷದ ನಾಯಕರುಗಳು ಬಿಡ್ತಾ ಇಲ್ಲೋ, ಅಥವಾ ಇಲ್ಲಿಯ ಬ್ಲಾಕ್ ಅಧ್ಯಕ್ಷರುಗಳು ಪೈಪೋಟಿ ನಡೀತಿದೆಯೋ, ಯಾಕೆ ಹಣ ತರ್ತಲ್ಲ, ಯಾಕೆ ಕೆಲಸ ಮಾಡ್ತಿಲ್ಲ, ನಮಗೆ ಅರ್ಥ ಆಗ್ತಿಲ್ಲ.
ಸಂತೋಷ್ ಅವರೇ, ಆ ಈಗ ಬಿಜೆಪಿ ಈಗ ಪ್ರಮುಖವಾಗಿ ನಿನ್ನೆ ಕೆಲವೇ ದಿನಗಳಲ್ಲಿ ಒಂದು ಆರು ಏಳು ತಿಂಗಳ ಗ್ರಾಮ ಪಂಚಾಯತ್ ಚುನಾವಣೆ, ಪ್ರಮುಖವಾಗಿ ಸ್ಥಳೀಯ ಚುನಾವಣೆ ಅಂತ ಬಂದಾಗ ಗ್ರಾಮ ಪಂಚಾಯತ್ ಚುನಾವಣೆ ಅತ್ಯಂತ ಪ್ರಮುಖವಾದಂತದ್ದು. ಆ ಇನ್ನೇನು ಕೆಲವೇ ದಿನ ತಿಂಗಳುಗಳಲ್ಲಿ ಈಗ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಆ ಗ್ರಾಮ ಪಂಚಾಯತ್ ಚುನಾವಣೆ ಅಂತ ಬಂದಾಗ ಆ ಹೇರೂರು ಪಂಚಾಯಿತಿ ಬಿಜೆಪಿ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತಗೊಂಡ್ರೆ ಕೆಲವು ಹಲವು ವರ್ಷಗಳ ಈಗ ಕಳೆದಿರುವಂತದ್ದು. ಈಗ ಇಲ್ಲಿ ಹೇರೂರು ಭಾಗದಲ್ಲಿ ನೋಡಿದ್ರೆ ಬಿಜೆಪಿ ಒಂದು ರೀತಿ ಸದೃಢವಾಗಿ ಬೆಳೀತಾ ಇದೆ. ನಿಮ್ದೇ ಒಂದು ಇಬ್ರು ಮೂರ್ ನಾಲ್ಕು ಜನ ಮೆಂಬರ್ಗಳು ಈಗ ಪ್ರಸ್ತುತ ಇದ್ದಾರೆ, ಅವರು ಕೂಡ ಸೊಸೈಟಿ ಚುನಾವಣೆ ನಿಂತು ಗೆದ್ದಂತವ್ರೆ. ಇವರ ನೇತೃತ್ವದಲ್ಲಿ, ಸಂತೋಷ್ ಅರ್ನೂರ್ ಅವರ ನೇತೃತ್ವದಲ್ಲಿ ಮತ್ತೊಮ್ಮೆ ನಿಮ್ಮ ಹೋಬಳಿ ಅಧ್ಯಕ್ಷರಾಗಿರೋರು ಕೂಡ ಹೇರೂರು ಭಾಗದವರೇ. ಇವು ನಿಮ್ಮೆಲ್ಲರ ನೇತೃತ್ವದಲ್ಲಿ ಒಗ್ಗಟ್ಟಾಗಿ ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಹೇರೂರು ಭಾಗದಲ್ಲಿ ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ವಿರುದ್ಧ ಹೋರಾಟ ಮಾಡಿ ನಿಮ್ಗೆ ನಿಮ್ಮ ಬೋರ್ಡ್ ತರುವ ವಿಶ್ವಾಸ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಂತ ಹೇಳಿದ್ರೆ ಹಿಂದೆ ಸೊಸೈಟಿ ಮತ್ತೆ ಪಂಚಾಯತ್ ಯಾವುದೇ ಚುನಾವಣೆ ಅಂದ್ರೆ ಒಂದ್ ಸೈಡ್ ಆಗ್ತಿತ್ತು. ಈಗ ನಮ್ಮ ನಾವೆಲ್ಲ ಒಂದ್ ಸ್ವಲ್ಪ ಹೋರಾಟಕ್ಕೆ ಇಳಿದ ಮೇಲೆ ಒಂದಿದ್ದು ನಾಲ್ಕಾಯ್ತು, ನಾಲ್ಕಿದ್ದು ಆರಾಯ್ತು, ಆರಿದ್ದು ಏಳಾಯ್ತು ಪಂಚಾಯತಿಯಲ್ಲಿ. ಈಗ ಅದೇ ರೀತಿ ಪಿ ಎಸ್ ಸಿ ಸೊಸೈಟಿಲಿ ಅಷ್ಟೇ, ಕಳೆದ ಬಾರಿ ಎರಡು ಸೀಟ್ ಗೆದ್ದಿದ್ದು, ಈ ಸರಿ ಐದು ಸೀಟ್ ಗೆದ್ದಿದ್ದೀವಿ. ಇನ್ನು ಒಂದ್ ಸೀಟಲ್ಲಿ ಅಧಿಕಾರ ಹೋಗಿದೆ. ಈ ಜನಗಳಿಗೆ ಅನ್ಸಿದೆ, ನಾವು ಸುಮಾರು ವರ್ಷದಿಂದ ಬಿಜೆಪಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ನಮ್ಮ ಮುಂದೆ ಹೋದಂತ ಹಿರಿಯರ ಜೊತೆ ನಾವು ಅವ್ರ ಹಿಂದೆ ಚುನಾವಣೆನ ಹೇಗೆ ನಡೆಸ್ಬೇಕು ಮತ್ತು ಪಕ್ಷ ಹೆಂಗ್ ಬೆಳೆಸ್ಬೇಕು ಅನ್ನೋದನ್ನ ಕಲ್ತ್ಕೊಂಡ್ ಬಂದಿದೀವಿ. ಹಾಗಾಗಿ ಇನ್ನೇನು ಜಾಸ್ತಿ ಅಂತರ ಇಲ್ಲ ನಮಗೂ ಅವರಿಗೂ, ಹತ್ತತ್ರದಲ್ಲಿದ್ದೀವಿ. ಕಳೆದ ಬಾರಿನೂ ಕೆಲವರು ಎರಡು ಓಟು, ಹತ್ತು ಓಟು, ಏಳು ಓಟು ಈ ತರ ಸೋತಿದ್ದಾರೆ ಗ್ರಾಮ ಪಂಚಾಯತಿಲಿ ಅಷ್ಟೇ, ಸೊಸೈಟಿ ಎಲೆಕ್ಷನ್ ಅಷ್ಟೇ.
ಹ್ಮ್
ಈಗ ಈ ಸರಿನೂ ಅಷ್ಟೇ, ಏ ಬೋರ್ಡ್ ಚೇಂಜ್ ಆಗ್ಬೇಕಿತ್ತು ಅಂತ ಈಗಲೂ ತುಂಬಾ ಜನ ಆ, ನಮ್ಮ ಹತ್ರ ಹೇಳ್ತಾರೆ, ನೀವು ಗೆಲ್ಬೇಕಿತ್ತು, ಸೊಸೈಟಿ ಬೋರ್ಡ್ ಚೇಂಜ್ ಆಗ್ಬೇಕಿತ್ತು, ಒಬ್ರ ಹತ್ರನೇ ಇದ್ರೆ ಏನು ಉಪಯೋಗ ಆಗ್ತಾ ಇಲ್ಲ ಸುಮ್ನೆ ಅಂತ. ನೋಡಿ, ಹೇರೂರು ಸೊಸೈಟಿ ಒಂದು ಮುಖ್ಯ ರಸ್ತೆಯಲ್ಲಿ ಇದೆ, ದಿನ ಸಾವಿರಾರು ಜನ ತಿರುಗಂತ ರಸ್ತೆ ಬದಿ ಇದೆ. ಅದರ ಆಳಕ್ಕಿಳಿದ್ ನೋಡಿದ್ರೆ ಏನು ಅಂತ ಒಂದು ಡೆವಲಪ್ಮೆಂಟ್ ಕಾಣ್ತಾ ಇಲ್ಲ, ಡಿಫ್ರೆನ್ಸ್ ಕಾಣ್ತಾ ಇಲ್ಲ. ಆ ಹಳ್ಳಿಯಲ್ಲಿ ಆ ಅತ್ತಿ ಕೊಡುಗೆ ಬಿಳಲ್ಕೊಪ್ಪ ಸೊಸೈಟಿ ಹೋಗಿ ನೋಡಿದ್ರೆ ನೀವು, ಅದು ಗ್ರಾಮೀಣ ಭಾಗದಲ್ಲಿದೆ, ಹಳ್ಳಿಲಿರೋ ತುಂಬಾ ಇಂಟೀರಿಯರ್, ಅಲ್ಲಿನ ವ್ಯವಹಾರಗಳು, ಅದರದ ಆಫೀಸು ಮತ್ತೆ ಆ ಬಿಲ್ಡಿಂಗ್ಗಳು, ಅಲ್ಲಿಯ ಟ್ರಾನ್ಸಾಕ್ಷನ್ಗಳು, ಸೀತೂರು ಸೊಸೈಟಿ,
ಸೀತೂರು ಸೊಸೈಟಿ ಆಗಿರ್ಬೋದು, ಸೀತೂರು ನಮ್ಮ ಅಸ್ಗೋಡು, ಅಸ್ಗೋಡು ಅಲ್ಲ ಸಾರಿ, ಇನ್ನು ಯಾವುದು ತೆಂಗಿನ ಮನೆ ಸೊಸೈಟಿ.
ಹಾ ಹ್ಮ್ ನೋಡಿ ಎಲ್ಲ ಇಲ್ಲಿ ಆ ಲೆಕ್ಕದಲ್ಲಿ ಇಲ್ಲಿ ಇದನ್ನ ಹೋಲ್ಡ್ ಮಾಡ್ತಾ ಅಧಿಕಾರ ನಡೆಸ್ತಾ ಇರೋದು ಪ್ರಭಾವಿಗಳು, ಅವರಿಗೆಲ್ಲ ಅನುಭವ ಇದೆ. ಆ ಲೆಕ್ಕದಲ್ಲಿ ನಮ್ಮ ಸೊಸೈಟಿ ರಾಜ್ಯಕ್ಕೆ ನಂಬರ್ ಒನ್ ಆಗ್ಬೇಕಿತ್ತು. ನೋಡಿ, ನಾನು ಎರಡ್ ಸಾವಿರದ ಹತ್ತರಲ್ಲಿ ಇದೇ ಸೊಸೈಟಿ ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದೆ. ಆ ವರ್ಷ ನೋಡಿ ಹಂಡ್ರೆಡ್ ಪರ್ಸೆಂಟ್ ಸಾಲ ವಸೂಲಾತಿ ಮಾಡಿ ರಾಜ್ಯ ಪ್ರಶಸ್ತಿ ಬಂದಿತ್ತು ಎರಡ್ ಸಾವಿರದ ಹತ್ತರಲ್ಲಿ.
ಹ್ಮ್ ಈಗ ಹೆಂಗಿದೆ ಹೇರೂರು ಸೊಸೈಟಿ ಕುರಿತ ಮಾತಾಡೋದು ಕೇಳ್ತಾ ಇದ್ದೀನಿ. ಹೇರೂರು ಸೊಸೈಟಿಯ ಪ್ರಸ್ತುತ ಸ್ಥಿತಿಗತಿ ಹೇಗಿದೆ?
ಪ್ರಸ್ತುತ ಸ್ಥಿತಿಗತಿ ಅಂದ್ರೆ ಲಾಭಾಂಶ ತೋರಿಸ್ತಾರೆ ವರ್ಷ ವರ್ಷ, ಅದು ಎಲ್ಲ ಸೊಸೈಟಿಯಲ್ಲಿ ತೋರಿಸ್ತಾರೆ. ವಿಶೇಷವಾದ ಏನು ಇಲ್ಲೇನು ಕೊಡುಗೆಗಳು ಯಾರ್ದು ಇಲ್ಲ.
ಹ್ಮ್
ಸುಮ್ಮನೆ ಅಲ್ಲೇನೋ ಒಂಥರ ನಡೆಯುತ್ತೆ ಮನಪೊಲಿ, ಆ ಈಗ ಬ- ಬಲ ಡೇರಿಗೆ ಲೋನ್ ಬೇಕಾದಂಗೆ ಕೊಡ್ತಾರೆ, ಯಾವ್ಯಾವ ಹೊರಗಡೆ ಕೊಡ್ತಾರೆ, ಎಲ್ಲೆಲ್ಲ ಕೊಡ್ತಾರೆ. ಪಾಪ ನಮ್ಮ ಹಳ್ಳಿ ಭಾಗದ ರೈತರೆಲ್ಲ ಲೋನ್ ಕೇಳಿದ್ರೆ ಈಗ ಅಮೌಂಟ್ ಇಲ್ಲ, ಅಥವಾ ಅಧ್ಯಕ್ಷರನ್ನ ಕೇಳಿ, ಅಥವಾ ನೀವು ಇಪ್ಪತ್ತೈದು ಡಾಕ್ಯುಮೆಂಟ್ ತನ್ನಿ ಅಂತಾರೆ. ನಾವೇ ನಾನು ಅದಕ್ಕೆ ಮಾಹಿತಿ ಕೊಡಕ್ಕೆ ರೆಡಿ ಇದ್ದೀನಿ, ಯಾರ್ಯಾರು ಎಷ್ಟೆಷ್ಟು ಸಾಲ ತಗೊಂಡಿದ್ದಾರೆ, ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ. ಪಾಪದ ರೈತರು ಪಾಪ ಸಣ್ಣ ಪುಟ್ಟ ಜಮೀನು ಇದೊಂದು ಗೊಬ್ಬರ ಸಾಲನೋ ಒಂದ್ ಏನೋ ಸಣ್ಣ ಮನೆ ಹತ್ರ ಏನೋ ತೋಟ ಇಂಪ್ರೂವ್ಮೆಂಟ್ ಮಾಡಕ್ಕೋ ಐವತ್ತು ಸಾವಿರ ಒಂದ್ ಲಕ್ಷ ಕೇಳಿದ್ರೆ ಶ್ಯೂರಿಟಿ ಕೇಳ್ತಾರೆ, ಕೇಳಲೇಬೇಕು. ಆಸ್ ಪ್ರೊಸೀಜರ್ ಫಾಲೋ ಮಾಡ್ಲಿ, ನಮ್ದೇನ್ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಎಲ್ಲರನ್ನೂ ಒಂದೇ ತರ ನೋಡ್ಬೇಕಲ್ಲ,
ಅಂದ್ರೆ ದೊಡ್ಡವರಿಗೊಂದು ನ್ಯಾಯ, ಸಣ್ಣವರಿಗೊಂದು ನ್ಯಾಯ.
ದೊಡ್ಡವರಿಗೆ ಒಂದ್ ನ್ಯಾಯ, ಪಕ್ಷ ಅವ್ರ ಪಕ್ಷದವ್ರಿಗೆ ಒಂದ್ ನ್ಯಾಯ.
ಇಷ್ಟಾದ್ರೂ ಕೂಡ ಯಾಕೆ ಈ ಮತ್ತೊಮ್ಮೆ ಅದೇ ಬೋರ್ಡ್ ಬಂತು?
ಅದೇ ಹೇಳಿದ್ನಲ್ಲ, ಕೊನೆ ಹಂತದಲ್ಲಿ ಕೆಲವು ಕುಂತ್- ಕುತಂತ್ರ ತಂತ್ರಗಾರಿಕೆ ಮಾಡಿದ್ರು. ನಾವು ನೇರ ಚುನಾವಣೆ ಮಾಡಿದ್ವಿ. ಅಲ್ಲಿ ರೆಸಾರ್ಟ್ ಅಲ್ಲಿ ಸ್ವಲ್ಪ ನಮಗೆ ಆಮೇಲೆ ಗೊತ್ತಾಯ್ತು, ಸ್ವಲ್ಪ ಜನನ ಹೈಜಾಕ್ ಮಾಡ್ಕೊಂಡು ಕೂರ್ಸ್ಕೊಂಡಿದ್ರು, ಕರ್ಕೊಂಬಂದು ಓಟ್ ಹಾಕ್ಸಿದ್ರು ಅಂತ. ನಾವೆಲ್ಲ ಆ ರೀತಿ ಮಾಡ್ಲಿಲ್ಲ ನೋಡ್ರಿ. ಚುನಾವಣೆ ಮಾಡ್ಬೇಕಾರೆ ನೇರವಾಗಿ ಧೈರ್ಯವಾಗಿ ಚುನಾವಣೆ ಮಾಡ್ಬೇಕು. ಅಂದ್ರೆ ನಮಗೆ ಚುನಾವಣೆ ಮಾಡೋದು ಒಂದು ತಾಕತ್ತಿದೆ ಅಂದಾಗ ನೇರ ಚುನಾವಣೆ ಮಾಡ್ಬೇಕು. ಇಲ್ಲ ಸಲ್ದ ಈ ರೀತಿ ಕದ್ದಿಟ್ಕ ಬಂದು ಅವ್ರನ್ನೆಲ್ಲ ಕೂರ್ಸಿ ಹೆದರ್ಸಿ ಮಾಡಿಸಿ ಕೂರ್ಸಿ ಓಟ್ ಹಾಕೋದು ಅವರಿಗೆ ಶೋಭೆ ತರಂತದಲ್ಲ. ಏನಂತೀರಿ, ಅವರೊಬ್ರು ಅಧಿಕಾರ ಮಾಡಿ ಅಧಿಕಾರ ಚುನಾವಣೆ ಎಲ್ಲ ಮಾಡಿ ಅನುಭವ ಇದ್ದರು ಇಂಥವ್ರನ್ನೆಲ್ಲ ಮಾಡಬಾರ್ದು. ನೇರ ಚುನಾವಣೆ ಮಾಡಿ ಗೆಲ್ಲಕ್ಕೆ ನಾನು ಹಿಂಗ್ ಗೆದ್ದಿದ್ದೀನಿ ಅಂತ ತೋರಿಸ್ಬೇಕು. ಇವತ್ತು ಜನಗಳಿಗೆ ಗೊತ್ತಾಗಿದೆ ಇವ್ರು ಯಾವ ರೀತಿ ಗೆದ್ರಂತ. ಅವ್ರದ್ದು ಯಾವ್ದೋ ಒಂದು ಗ್ರೂಪಲ್ಲಿ ಹಾಕಿದ್ರು, ಅದರಲ್ಲಿ ಅವರು ಕಾಂಗ್ರೆಸ್ನವರೇ ಯಾರೋ ಗ್ರೂಪಲ್ಲಿ ಶೇರ್ ಮಾಡಿದ್ರು, ನಾನು ನಿಮಗೆ ಕಳಿಸಿದ್ದೆ ಯಾವ ರೀತಿ ಅಂತ. ನೀ ಈ ತರ ಎಲ್ಲ ಮೋಸ ಮಾಡಿ ಗೆದ್ರೆ ನಿಮ್ಗೆ ಗೆಲುವಲ್ಲ, ಬಿಜೆಪಿ ಸೋತ್ರು ಅವ್ರು ನಿಜವಾದ ಗೆಲುವು ಅದು ಅಂತ ಅವ್ರವರೇ ಹಾಕಿದ್ರು. ಹಾಗಾಗಿ ನಮ್ ಗೆಲುವು ಗೆಲುವಲ್ಲ,
ಅಂದ್ರೆ ಈ ಒಂದು ಚುನಾವಣೆ ಗೆಲುವು ಸೋಲು ಬೇರೆ ಪ್ರಶ್ನೆ.
ಬೇರೆ ಪ್ರಶ್ನೆ.
ಈ ಒಂದು ಚುನಾವಣೆಯ ಹೋರಾಟ ಎಲ್ಲೋ ಒಂದ್ ಕಡೆ ನೋಡ್ರೆ ಸಂತೋಷ್ ಅರ್ನೂರ್ ಸೇರಿದಂತೆ ಮೇಗುಂದ ಭಾಗದಲ್ಲಿ ಬಿಜೆಪಿ ವೀಕ್ ಅಂತಿದ್ರು, ಆದ್ರೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಲೀಡ್ ಅನ್ನ ಕೊಟ್ರಿ, ಎಂ ಎಲ್ ಎ ಚುನಾವಣೆಯಲ್ಲಿ, ಎಂ ಪಿ ಚುನಾವಣೆಯಲ್ಲಿ ಗೆಲುವನ್ನ ಕಂಡ್ರಿ. ಈಗ ಹೇರೂರು ಭಾಗದಲ್ಲಿ ಬಿಜೆಪಿ ವೀಕ್ ಅಂತಿದ್ದಾರೆ, ಹೇರೂರು ಭಾಗದಲ್ಲಿ ಬಿಜೆಪಿ ಅತ್ಯಂತ ಬಲಿಷ್ಠವಾಗಿ ಬ ಬೆಳೆದಿರುವಂತದ್ದು, ಸ್ಟ್ರಾಂಗ್ ಆಗಿರುವಂತದ್ದು. ಚುನಾವಣೆಯ ಫಲಿತಾಂಶವನ್ನು ಸೋಲು ಗೆಲುವು ಬಿಟ್ಟು ಅನ್ನೋ ಹೋರಾಟದ ಮನೋಭಾವವನ್ನು ನೋಡಿದ್ರೆ, ನಿಮ್ಮೊಂದು ಸಂಘಟನಾ ಶಕ್ತಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆ ಈಗ ಮುಂದಿನ ದಿನಗಳಲ್ಲೂ ಕೂಡ ಇದೇ ಒಂದು ಹೋರಾಟ ಮಾಡುವ ನಿರೀಕ್ಷೆ ಇದೆಯಾ ನಿಮ್ಗೆ?
ಮಾಡೇ ಮಾಡ್ತೀವಿ. ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ಬೋದು,
ಯಾಕಂದ್ರೆ ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಸತತವಾಗಿ ಚುನಾವಣೆಗಳು ಬರ್ತಾ ಇದಾವೆ. ಈ ಎಲ್ಲ ಚುನಾವಣೆಗಳಲ್ಲಿ ಗೆಲುವ ವಿಶ್ವಾಸ ಇದೆಯಾ?
ಗೆಲ್ತೀವಿ.
ಹ್ಮ್
ನಮ್ಮ ಭಾಗದಲ್ಲಿ ಲೀಡ್ ಕೊಡೋಕೆ ನಮ್ಮ ಪ್ರಯತ್ನ ಇದೆ, ನಾವು ಲೀಡ್ ಕೊಟ್ಟೇ ಕೊಡ್ತೀವಿ. ನಮ್ಮ ಹೋಬಳಿಲಾಗಿರ್ಬೋದು, ನಮ್ಮ ಪಂಚಾಯತಿಲಾಗಿರ್ಬೋದು. ಕಳೆದ ಬಾರಿ ನಾವು ಆ, ವಿಧಾನಸಭೆ ಚುನಾವಣೆ, ವಿಧಾನ ಸಂಸತ್ ಚುನಾವಣೆ ಬಿಡಿ, ಅದು ಹೆಂಗು ಲೀಡ್ ಬರ್ತೀವಿ ಅಂತ ಗೊತ್ತಿತ್ತು. ಆದ್ರೆ ವಿಧಾನಸಭೆ ಚುನಾವಣೆ ನಮಗೆ ಜಿದ್ದಾಜಿದ್ದಿ ಚುನಾವಣೆ. ನಾವು ಹೋಬಳಿ ಮತ್ತೆ ನಮ್ಮ ಪಂಚಾಯತಿ ಲೀಡ್ ಕೊಟ್ಟಿದೀವಿ. ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ. ಇಡೀ ಶೃಂಗೇರಿ ಕ್ಷೇತ್ರದಲ್ಲಿ ಏನ್ ಮಾಡ್ತೀರಿ ಮೇಗುಂದ ಹೋಬಳಿ ಅಂತ ಕೇಳ್ತಿದ್ದಾರೆ ಹೆಚ್ಚು ಬಿಟ್ರೆ ನೀವು ಲೀಡ್ ಕೊಡಕ್ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡಿದ್ರು. ಆದ್ರೆ ನಾವು ಲೀಡ್ ಹಳೆ ಅವರ ಏನು ಕಾಂಗ್ರೆಸ್ ಲೀಡ್ ಬರ್ತಿತ್ತು ಅದನ್ನ ಹಿಂದೆ ಹಾಕಿ ನಾವು ಲೀಡ್ ಕೊಟ್ವಲ್ಲ, ಅದೊಂದು ವಿಶೇಷ. ನಮ್ಮೆಲ್ಲ ನಾನು ಅಂತಲ್ಲ, ಪಕ್ಷದ ಎಲ್ಲ ಜವಾಬ್ದಾರಿ ಹೊತ್ತಂತ ಕಾರ್ಯಕರ್ತರು ಮತ್ತೆ ಜವಾಬ್ದಾರಿ ಪದಾಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಎಲ್ಲ ನಿಷ್ಠೆಯಿಂದ ಕೆಲಸ ಮಾಡಿದ್ರಿಂದ ಪಕ್ಷ ಲೀಡ್ ಬಂದಿದೆ. ಇನ್ ಮುಂದೆ ಅದೇ ರೀತಿ ಈಗ ಸ್ವಲ್ಪ ಬಾರ್ಡರ್ ಇದೀವಿ, ಹಾಗಾಗಿ ಎಲ್ಲರೂ ತುದಿಗಾಲಲ್ಲಿ ಇದ್ದಾರೆ. ಯಾವ ಎಲೆಕ್ಷನ್ ಬಂದ್ರೆ ನಾವು ಮುಂದೆ ಇನ್ನೂ ಲೀಡ್ ಕೊಡ್ತೀವಿ ಅಂತ. ಹಾಗೆ ನಮ್ಮ ಭಾಗದಲ್ಲಿ ಬಿಜೆಪಿ ಬಲಿಷ್ಠವಾಗಿದೆ.
ಸಂತೋಷ ಅವರೇ, ಕೊನೆಯದಾಗಿ ಆ ಪಕ್ಷ ಸಂಘಟನೆ ಆಗಿರ್ಬೋದು, ನಿಮ್ಮ ಒಂದು ಜವಾಬ್ದಾರಿ ಆಗಿರ್ಬೋದು, ಹಾಗೆ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ಯಾವುದೇ ಚುನಾವಣೆ ಬರಲಿ, ನಮ್ಮ ಕಾರ್ಯಕರ್ತರು ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ, ಮಾಡ್ಬೇಕು. ಎಲ್ಲ ಒಗ್ಗಟ್ಟಿಂದ ಚುನಾವಣೆ ಎದುರಿಸುವ ಶಕ್ತಿ ದೇವ್ರು ಕೊಡ್ಲಿ ಅಂತ ಹೇಳಿ ಬೇಡ್ಕೊಂತೇನೆ. ಜೊತೆಗೆ ಯಾರೇ ಅಭ್ಯರ್ಥಿ ಆಗ್ಲಿ, ಎಲ್ಲೇ ಅಭ್ಯರ್ಥಿ ಆಗ್ಲಿ, ಯಾವ ಜಾತಿ ಇರ್ಬೋದು ಅಥವಾ ಪಕ್ಷ ಯಾರನ್ನೇ ಗುರುತಿಸಿ ಇಂಥವನ್ ಅಭ್ಯರ್ಥಿ ಅಂತ ಗುರುತು ಪಟ್ರೆ ನಾವೆಲ್ಲ ಒಗ್ಗಟ್ಟಿಂದ ಕೆಲಸ ಮಾಡ್ತೀವಿ. ನಮ್ಮಲ್ಲಿ ಯಾವುದೇ ಪೈಪೋಟಿ ಇಲ್ಲ, ಅವ್ನ್ ನಿಲ್ಸ್ಬೇಕು ಇವ್ನ್ ನಿಲ್ಸ್ಬೇಕು ಅಂತ ನಮ್ಮಲ್ಲೇನಿಲ್ಲ. ಏನು ನಮ್ಮ ಭಾಗದಲ್ಲಿ ಯಾವ ಕ್ಯಾಟಗರಿ ಬರುತ್ತೆ ಅದಕ್ಕೆ ಸರಿಯಾದ ಅಭ್ಯರ್ಥಿಗಳನ್ನ ಪಕ್ಷದ ನಾಯಕರುಗಳು, ತಾಲೂಕು ಅಧ್ಯಕ್ಷರು, ಜೀವರಾಜಣ್ಣ, ನಾವೆಲ್ಲ ಕೂತು ಆ ಭಾಗದಲ್ಲಿ ಚುನಾವಣೆಗೆ ಸರಿಯಾದ ಅಭ್ಯರ್ಥಿನ ಆಯ್ಕೆ ಮಾಡ್ತೀವಿ. ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಅದು ಮುಂದೆ ಬರುವ ಗ್ರಾಮ ಪಂಚಾಯತ್ ಇರ್ಬೋದು, ಎಲ್ಲದಕ್ಕೂ ಒಗ್ಗಟ್ಟಿಂದ ನಾವು ಕೆಲಸ ಮಾಡೋಣ. ನಮಗೆ ಬಿಜೆಪಿಯಿಂದ ಯಾರನ್ನೇ ನಿಲ್ಸಿದ್ರು ನಾವು ಗೆಲ್ಸ್ಬೇಕು. ಗೆಲ್ಲಿಸುವಂತ ಶಕ್ತಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಇದೆ, ಆಲ್ರೆಡಿ ಸದ್ಯ ಪ್ರೂವ್ ಆಗಿದೆ. ಮುಂದಿನ ಸರಿ ನಾವು ಚುನಾವಣೆಯಲ್ಲಿ ಎಲ್ಲದನ್ನು ಗೆಲ್ಲುವಂತ ನಿರೀಕ್ಷಣೆ ಇದೆ, ಆಶಾಭಾವನೆ ಇದೆ. ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಿಂದ ಕೆಲಸ ಮಾಡೋಣ ಅಂತ ನಿಮ್ಮ ಮೂಲಕ ಅವರಿಗೆ ಮತ್ತೊಮ್ಮೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಸಂತೋಷ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಏನು ಏನು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯ ಹೋರಾಟ ವಿಚಾರ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಚುನಾವಣೆಯ ಕುರಿತಾಗಿ, ಹಾಗೆ ಏನು ಶಾ ಏನು ಶೃಂಗೇರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗದೇ ಇರೋ ವಿಚಾರ ಆಗಿರ್ಬೋದು, ರಸ್ತೆಗಳ ಗುಂಡಿ ವಿಚಾರ ಆಗಿರ್ಬೋದು, ಹಾಗೆ ಮಳೆಯ ಇಂದ ಆದಂತಹ ಅನಾಹುತಗಳ ವಿಚಾರ ಆಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಪಕ್ಷ ಸಂಘಟನೆ, ನಿಮ್ಮ ಒಂದು ಜವಾಬ್ದಾರಿ, ಹಾಗೆ ಮುಂದೆ ಬರುತ್ತಿರುವಂತಹ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು. ನಮ್ಮ ಮನಸ್ಸಿನ ಮಾತುಗಳನ್ನ, ನಮ್ಮ ನಿರೀಕ್ಷೆ ಮತ್ತು ನಮ್ಮ ಮುಂದಿನ ಯೋಚನೆಯನ್ನ ಆ ತಿಳಿಸಲಿ ತಿಳಿಸಕ್ಕೆ ಮತ್ತು ನನ್ನಿಂದ ಆ ಮಾತನ್ನು ಹೊರತರುವ ಪ್ರಯತ್ನ ಮಾಡಿದಿರಿ. ನಿಮಗೂ ಸಹ ಧನ್ಯವಾದಗಳು.
ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ಅಧ್ಯಕ್ಷರಾಗಿರುವ ಶ್ರೀಯುತ ಸಂತೋಷ್ ಅರ್ನೂರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.